ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ಬೇಕು. Every day good morning, good night ಹೇಳ್ಬೇಕು. ನನ್ ಬರ್ಡೇಗೆ ಫಸ್ಟ್ ವಿಶ್ ನೀನೇ ಮಾಡ್ಬೇಕು.
ಡ್ರೈವಿಂಗ್ ಹೋಗ್ತಿದ್ದೆ, ಸ್ಪೇರ್ ಡ್ರೈವಿಂಗ್ ಅಂತ ಇದಿರುತ್ತೆ, ಅದೇ ಜೀವನ ಇಡಬೇಕಲ್ಲ. HDFC ಬ್ಯಾಂಕಿಗೆ ಸೇರ್ಕೊಂಡೆ, ಅಕೌಂಟ್ಸ್ ಓಪನ್ ಮಾಡೋದು. ಪ್ರೊಫೆಷನಲ್ ಆಕ್ಟರ್ ಕನ್ವರ್ಟ್ ಆಗಬೇಕಲ್ಲ ನಾನು, ಸೊ ರಂಗಭೂಮಿಗೆ ಸೇರ್ಕೊಂಡೆ. ಅವ್ರು ಒಂದು ಒಳ್ಳೆ ಬುದ್ಧಿ ಮಾತು ಹೇಳಿದ್ರು, ನೋಡಪ್ಪ ಆಕ್ಟಿಂಗ್ ಕಲಿಬೇಕು ಅನ್ನೋದಾದ್ರೆ ಇಲ್ಲಿ ಬರ್ಬೇಡಪ್ಪ. ಒಂದ್ ಕಡೆ ಜನಗಳು ಹೆಂಗ್ ತಗೋತಾರೆ ನಮ್ಮನ್ನ, ಈಗ ಯಾವುದೋ ಒಂದು ಹೊಸಬ್ರು ಸಿನಿಮಾ ಜಸ್ಟ್ ನೋಡಲ್ಲ.
ಅಲ್ಲ, ಮದುವೆ ಆದಾಗ ಇದುವಾಗ ಏನಿಲ್ಲ, ಸಿನಿಮಾ ಚೆನ್ನಾಗಿ ಆದ್ಮೇಲೆ ಹೆಣ್ಮಕ್ಳೇ ಬರ್ತಾರೆ.
ಹಾಂ ಹಾಂ ಅಣ್ಣ, ಎಲ್ಲಣ್ಣ ನಿಮ್ಮ ಹೀರೋ ಬರ್ತಾನೆ ಇಲ್ಲ?
ನ್ಯಾಚುರಲ್ ಆಗಿ ಕರೆದ್ಬಿಡ್ತೀನಿ.
ಕರೀರಿ
ಹಾಂ ರಂಜಿತ್ ಬನ್ನಿ.
ಹಲೋ ಸರ್,
ಹಂಗೆ
ಸರ್. ನಮಸ್ತೆ ಸರ್.
ನಮಸ್ತೆ.
ಹಿಂಗೆ ನೋಡ್ಬೇಕು, ಹಿಂಗೆ
ಸರ್ ಎಷ್ಟು ಹೈಟು ಸರ್ ಇವರು? ಹಾಂ, ಎಷ್ಟು ಹೈಟು ಸರ್ ಇವರು?
6'2 ಇದ್ದೀನಿ, ನೀವು ನನ್ನ ಹೈಟೇ ಇದ್ದೀರಪ್ಪ
ಬಾಸ್ ಐತೆ ಅವರು.
ಏ ಇಲ್ಲ ಸರ್, ಬನ್ನಿ ಇಲ್ಲಿ.
ಆಲ್ಮೋಸ್ಟು.
ನಾವು ನಿಮ್ಮ ಹತ್ರಕ್ಕೆ ಬರೋಕ್ಕಾಗುತ್ತಾ?
ಇಲ್ಲ, ಒಂದು ಇಂಚೇನೋ ಜಾಸ್ತಿ ಇದ್ದಾರೆ ಅಷ್ಟೇ ಸರ್ ಇವರು.
ಚೂರು ಕಮ್ಮಿ ಇದ್ದೀವಿ.
3 ಇಂಚು, ಒಂದು 2-3 ಇಂಚು.
5'11 ನಾನು.
ಹೌದು,
ತಾವು?
ನೀವು
ನಾವು 6'2.
6'2.
Boss height
boss boss, ಕನ್ನಡಕ್ಕೊಬ್ಬ boss. ಬನ್ನಿ.
ಅಯ್ಯೋ, ಅದಕ್ಕಿಂತ ತುಂಬ ಟೈಮ್ ಇದೆ ಸರ್, ಇನ್ನೂ ತುಂಬ ಕೆಲಸ ಮಾಡೋದಿದೆ.
ಹೇಗಿದ್ದೀರಾ ರಂಜಿತ್? ಹಾಂ, ಹೇಗಿದ್ದೀರಾ ರಂಜಿತ್?
ನಾನು ಸೂಪರ್ ಆಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದ್ದೀನಿ ಸರ್, thank you.
ಹಾಂ
ಸರ್.
ಸೊ ಒಳ್ಳೆ ಹೈಟ್ ಇದ್ದೀರಾ, ಸಿನಿಮಾನ ಹೈಟ್ಗೆ ಹೋಗಲಿ.
ನಾನು ದಯವಿಟ್ಟು ನೀವು ಇಲ್ಲಿ ಬನ್ನಿ.
ಸರ್, ಇದು ನಂದು ಮೊದಲನೇ ಸಿನಿಮಾ, ಅಂದರೆ ಹೀರೋ ಆಗಿ ಡೆಬ್ಯೂ ಮಾಡ್ತಿರೋದು ಇದು ನಂದು ಮೊದಲನೇ ಸಿನಿಮಾ.
ಹ್ಞೂ,
ಮುಂಚೆ ಚಿಕ್ಕ ಪುಟ್ಟ ಪಾತ್ರಗಳು ಎಲ್ಲ ಬೇರೆ ಬೇರೆ ಸಿನಿಮಾಗಳಲ್ಲಿ ಮಾಡ್ತಾ ಬಂದಿದ್ದೀನಿ.
ಯಾವ್ದು ಹೇಳ್ಬೋದಾ?
ಫಸ್ಟು ಚಮಕ್ಕು, ಚಿಕ್ಕ ಕ್ಯಾರೆಕ್ಟ್ರು, ಹಿಂಗೆ ಬಂದು ಹಿಂಗೆ ಹೋಗೋದೇ ಇರೋದು.
ಓ, ಸುನೀಲ್ ಅವ್ರ ಪಿಕ್ಚರ್.
ಆಮೇಲೆ ಬಜಾರ್ ಮಾಡಿದ್ದೀನಿ.
ಹಾಂ,
ಅದಾಗ್ತಿದ್ದಂಗೆ ಶೋಕಿವಾಲ, ಶೋಕಿವಾಲದಲ್ಲಿ ಒಂದು ಸ್ವಲ್ಪ ಸೀನು, ಒಂದು ಸಾಂಗು ಬಂದು ಹೋಗ್ತೀನಿ.
ಹ್ಞೂ ಹ್ಞೂ
ಅದಾದಮೇಲೆ ಅವತಾರ ಪುರುಷ ಶರಣ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ, ಒಂದೇ ಒಂದು ಸೀನು, ಅದ್ರೂ ಎಲ್ಲ ಸಿಕ್ಕಿರೋದೇ ಚಿಕ್ಕ ಚಿಕ್ಕ ಸೀನ್ಗಳೇ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸಖತ್ತಲ್ಲಿ ಮಾಡಿದ್ದೀನಿ ಗಣೇಶ್ ಸರ್ ಜೊತೆ.
ಹ್ಞೂ ಹ್ಞೂ ಹ್ಞೂ.
ಒಂದಿಷ್ಟು ಮಾಡ್ತಾ ಮಾಡ್ತಾ ಇವಾಗ ಫಸ್ಟ್ ಸಿನಿಮಾ ನಂದು ಲೀಡಾಗಿ ಮಾಡ್ತಾ ಇರೋದು.
ಓಕೆ, ಸೊ ಏನು ನಿಮ್ಮ ಹಿನ್ನೆಲೆ ಕೇಳ್ಬೋದಾ ಚೂರು?
ಹಾಂ, ಖಂಡಿತ ಸರ್. ನಾನು ಆ್ಯಕ್ಚುಲಿ ಬೇಸಿಕಲಿ ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದೆಲ್ಲ, ನಮ್ಮ ತಂದೆ ತಾಯಿಗಳು ಎಲ್ಲರೂ ಒಟ್ಟಿಗೆ ಬೆಳೆದಿದ್ದು.
ಹ್ಞೂ ಹ್ಞೂ
ಸೊ ನಾನು ಸ್ಕೂಲ್ ಡೇಸಲ್ಲ ಅಲ್ಲಿ ನಮ್ಮ ದಾಸರಳ್ಳಿ ಬರುತ್ತಲ್ಲ, ತುಮಕೂರು ರೋಡ್, ಅಲ್ಲಿ ಮುಗಿಸ್ದೆ.
ಹ್ಞೂ
ಅದಾದಮೇಲೆ MS Ramaiah ಕಾಲೇಜಲ್ಲಿ ಡಿಪ್ಲೊಮೊ ಸೇರಿಕೊಂಡೆ.
ಓ
ಅವಾಗ ಹೆಂಗಿತ್ತು ಮೈಂಡ್ ಸೆಟ್ ಅಂದರೆ, ಓ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಗೊತ್ತಲ್ಲ ಅಣ್ಣ, ಒಂದು ಕೆಲಸ ಮಾಡ್ಕೊಂಬಿಡೋಣ, ಓಕೆ ಬೇಗ ಸಿಗೋದು ಡಿಪ್ಲೊಮೊ. ಅವಾಗ ಸ್ವಲ್ಪ ಟ್ರೆಂಡ್ ಇತ್ತು, ಡಿಪ್ಲೊಮೊ ಮಾಡಿದ್ರೆ ಬೇಗ ಕೆಲಸ ಸಿಕ್ಬಿಡುತ್ತೆ, ಹೋಗ್ಬಿಡ್ಬೋದು ಅಷ್ಟೇ.
ಹ್ಞೂ. SLC ಆದಮೇಲೆ ಡಿಪ್ಲೊಮಾ, ಇಮಿಡಿಯೇಟ್ ಸಂಬಳ.
ಸಂಬಳ
ಹಾಂ, ದುಡ್ಡು ದುಡ್ಡು.
ಅದನ್ನು ತುಂಬ ಕಷ್ಟಪಟ್ಟು ಮಾಡಿದೆ, ಸೇರ್ಕೊಂಬಿಟ್ಟೆ. ಆಮೇಲೆ 14 14 ಸಬ್ಜೆಕ್ಟ್ಗಳು, ತುಂಬ ಕಷ್ಟ ಆಗೋಯ್ತು ನನಗೂ.
ಹೌದು. ಹಾಂ ಹಾಂ
ಅದನ್ನು ಒಂದಷ್ಟು ವರ್ಷ ಮಾಡಿದೆ, ಹೆಂಗೋ ಮುಗಿಸ್ಕೊಂಡೆ.
ಹಾಂ ಹಾಂ.
ಮುಗಿಸ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಪ್ರಶ್ನೆ.
ಹ್ಞೂ
ಸರಿ, ನನಗೆ ಚಿಕ್ಕ ವಯಸ್ಸಿಂದನೂ ನಾನು ಸ್ಟೇಜಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ.
ಓ, ಡ್ರಾಮಾ ಆರ್ಟಿಸ್ಟ್ ನೀವು?
ಹಾಂ, ಮೋನ್ ಆ್ಯಕ್ಟಿಂಗು, ಸಿಂಗಿಂಗ್ ಎಲ್ಲ ಕಾಂಪಿಟೇಷನಲ್ಲೂ ನಾನು ಭಾಗಿಯಾಗ್ತಿದ್ದೆ. ಆಡ್ತಾ ಆಡ್ತಾ ನೆಕ್ಸ್ಟು ನಾನು ತುಂಬ ಮಾತಾಡ್ತಿದ್ದೆ ಅವಾಗ, ಅಂದರೆ ರೈಮಿಂಗು, ಟೈಮಿಂಗು,
ಪಾಯಿಂಟ್ ಇದು.
ಹಾಂ,
ಈ ಥರದ ಒಂದಷ್ಟು ಮಾತಾಡ್ತಿದ್ದಾಗ RJ ಆಗ್ಬಿಡು ನೀನು ಅಂತ ನಮ್ಗೆ ಅವಾಗ FM ಅಂದರೆ 10, 11 FM ಕೇಳೇ ಕೇಳ್ತಿದ್ದೆ.
ಹೆವಿ ಕ್ರೇಜ್ ಅದು.
ನಮಗೆ ಹಾಡು ಕೇಳೋದಂದ್ರೆ FM ಅಂದೇ ಸರ್, ಹಾಡು ಅದೊಂದು, ಇಲ್ಲ ಯೂಟ್ಯೂಬಲ್ಲಿ ಯಾವ್ದು ಬರುತ್ತೋ ಅದೇ ನಮಗೆ.
starting ಅವಾಗಿನ್ನು. ಹಾಂ, ಅವಾಗಿನ್ನು ಉದಯ ಮ್ಯೂಸಿಕ್ ಆಗಿರಲ್ಲ, ಯೂಟ್ಯೂಬ್ನೇ ಇದ್ದಿದ್ದು.
ಯೂಟ್ಯೂಬ್ ಇತ್ತು. ಹಾಂ.
ಅವಾಗ ಏನು ಮಾಡ್ತಿದ್ದೆ ನಾನು, ಒಂದು ಬುಕ್ಕಲ್ಲೆಲ್ಲ ಬರ್ಕೊಂಬಿಡೋದು ಹಾಡುಗಳು ಬಂದಾಗ ದಿನಕ್ಕೊಂದಷ್ಟು.
ಹ್ಞೂ
ಅವಾಗ ಅಪ್ಪು ಸರ್ ಜಾಕಿದಾಗಲಿ, ಶಿವ ಅಂತ ಹೋಗುತ್ತಿದೆ ಸಾಂಗ್ ಅಂತೂ ಫುಲ್ ಟ್ರೆಂಡ್ ಆಗಿತ್ತು ಅವಾಗ. ಒಂದಷ್ಟು ಬರ್ಕೊಂಬಿಡೋದಣ್ಣ, ಒಂದಷ್ಟು ಬರ್ಕೊಂಬಿಟ್ಟು ಸ್ಕೂಲಲ್ಲಿ ಹೋಗಿ ಆಡೋದು, ಎಲ್ಲರ ಮುಂದೆ ಆಡೋದು.
ಹಾಂ
ಹಾಂ,
ಅವಾಗ ಐಡಿಯಾ ಇರಲಿಲ್ಲ ಸರ್ ಆ್ಯಕ್ಟರ್ ಆಗಬೇಕು, ಈ ಥರ ಸಿನಿಮಾ ಅದೆಲ್ಲ ಏನೂ ಇರಲಿಲ್ಲ.
ಸೊ ಆ್ಯಕ್ಟಿಂಗ್ ಕಾನ್ಸೆಪ್ಟ್ ಇಲ್ಲ ತಲೆಯಲ್ಲಿ.
ಕಾನ್ಸೆಪ್ಟ್ ಎಲ್ಲ RJ ಆಗ್ಬಿಡೋಣ ಅವಾಗ ಅಷ್ಟೇ. ನಮಗೆ ಯೂಟ್ಯೂಬ್ ಇಲ್ಲ ಏನಿಲ್ವಲ್ಲ, ಯೂಟ್ಯೂಬ್ ಇತ್ತೇನೋ ನಮಗೆ ಗೊತ್ತಿಲ್ಲ,
ಹಾಂ
ಹಾಂ
ಫೇಸ್ಬುಕ್ಕು ಹೊಸದು 10, 11 ಆ ಟೈಮಲ್ಲಿ ಗೊತ್ತಿಲ್ಲ.
ಹಾಂ, 10, 11 ಹೌದು ಇತ್ತು, ಬಟ್ ಅವೆಲ್ಲ ಸ್ವಲ್ಪ ಕಮ್ಮಿ ಇತ್ತು.
ಹಾಂ
ಹಾಂ
ಮೊಬೈಲ್ ನೋಡಿದೆ ನಾವು ಕಾಲೇಜಲ್ಲಿ ಸರ್, 14, 15 ಟೈಮಲ್ಲಿ ನನ್ನ ಮೊಬೈಲು.
ಹಾಂ,
ಹೌದಾ?
ಹಾಂ, ಅವಾಗಲೂ ಕೀಪ್ಯಾಡು.
ಓ ಈಗ ಅದೆಲ್ಲ ಪಾಪ ಅಲ್ಲ.
ಅದು ಹೆಂಗಂದ್ರೆ
ಓಕೆ, ಹೌದು.
2 GB net 3 GB net ಇದಾಗ 1 GB net ಹಾಕ್ಸಿದ್ರೆ 3G to 2G convert ಮಾಡಿ, ಗೊತ್ತಿಲ್ಲ ಅವಾಗ ಕೀಪ್ಯಾಡ್ ಎಷ್ಟು ಕಷ್ಟ ಇದೆ.
ಹಾಂ, ಎಷ್ಟು ಸಣ್ಣ ಸಣ್ಣ.
299 rupees, 250 rupees 1 GB net ಅವಾಗ ಅಷ್ಟು ಆ ಥರ ಇತ್ತು.
ಹಾಂ ಹೌದು, ನೋಡು, ಮೆಸೇಜು ತಗೊಂಡು ಆಫ್ ಮಾಡು, ಮತ್ತೆ ಹಂಗೆ ಇಡು.
ಬಟ್ ಸಿನಿಮಾ ನೋಡ,
ಆಫ್ ಮಾಡಿ ಮತ್ತೆ ಹಿಡ್ಕ.
ಹಾಂ ಹ್ಞೂ,
ಹಾಂ, ಚಾರ್ಜ್ ಹೋದ್ರೂ ಪರವಾಗಿಲ್ಲ, ಇದು ಹೋಗ್ಬಾರ್ದು.
ಡೇಟಾ ಹೋಗ್ಬಾರ್ದು.
ಹೌದು ಹೌದು. ಮತ್ತು ಇನ್ನೊಂದು ಇನ್ನೇನಂದ್ರೆ ಸಿನಿಮಾ ಜಾಸ್ತಿ ಹೇಗಾಯ್ತಂದ್ರೆ, ನಂದು ಟೀಮ್ ಹಂಗಿತ್ತಂದ್ರೆ ಸಿನಿಮಾ ನೋಡೋದು ಸ್ಕೂಲ್ ಡೇಸಲ್ಲೇ ಬಂಕ್ ಮಾಡಿ ಸಿನಿಮಾಗೆ ಹೋಗೋದು. ಹೌದು, ಒಂದು ಟೀ ಶರ್ಟ್ ಬ್ಯಾಗಲ್ಲಿ ಹಾಕೊಂಡು ಹೋಗ್ಬಿಡ್ತಿದ್ವಿ
ಹ್ಞೂ
ಸ್ಕೂಲಲ್ಲೇ
ಸ್ಕೂಲ್ ಡೇಸಲ್ಲಿ, ಹೈಸ್ಕೂಲಿಂದನೇ. ಅಂದರೆ ದಿನ ಆಗಕ್ಕಾಗ್ತಿರೋ, ವಾರಕ್ಕೆ ಯಾವ್ದಾರ ಇಂಟ್ರೆಸ್ಟ್ ಇರೋ ವಾರಕ್ಕೋ ಇಲ್ಲ ಒಂದು ತಿಂಗ್ಳಿಗೆ 2 ಸರಿನೋ ಆ ಥರ ಒಂದು 3 ಜನ ಇದ್ವಿ ಫ್ರೆಂಡ್ಸು.
ಹಾಂ ಹಾಂ,
ಅಲ್ಲ, ನಾವು ಕಾಲೇಜ್ ಜಾಸ್ತಿ ಕೇಳಿದೀವಿ, ಇವ್ರು ಸ್ಕೂಲಲ್ಲೇ.
ಸ್ಕೂಲಲ್ಲೇ ಇವರು
ಹಾಂ
ನಮಗೆ ಸಿನಿಮಾ ಅಂದರೆ ಅವಾಗ ಹಂಗೆ ಡೈಲಾಗ್ಗಳೆಲ್ಲ ಹೊಡೆದ್ಬಿಡೋ, ಬ್ಯಾಟ್ ಮಾಡ್ಕೊಂಡ್ಬಿಡ್ತಿದ್ವಿ ಸ್ಕೂಲಲ್ಲೇ.
ನೆಕ್ಸ್ಟು ಪ್ರೊಫೆಷ್ನಲ್ ಇವರು.
ಹಾಂ,
ಈ ಥರ ಒಂದಷ್ಟು ಸಿನಿಮಾಗೆ ಹೋಗೋದು, ನೋಡೋದು, ಅಲ್ಲಿಂದ ಒಂದು ಸಿನಿಮಾ ಒಂದು ಇದು ಜಾಸ್ತಿ. ನಾನು ಆ್ಯಕ್ಟರ್ ಆಗಬೇಕು ಅಂದ್ಕೊಂಡಿದ್ದೆ, ನಾನು ಹೀರೋ ಆಗ್ಬೇಕಂತ ಅನ್ಕೊಂಡು ಬಂದಿಲ್ಲ, ಬಟ್ ಗೊತ್ತಿರಲಿಲ್ಲ ಅದು.
ಹಾಂ,
ಅದು ಹೆಂಗಿರುತ್ತೆ, ಏನು ಪ್ರೋಸೆಸ್ ಅನ್ನೋದೇ ಗೊತ್ತಿರಲ್ವ ಸರ್ ಆ ಏಜಲ್ಲಿ ಅಲ್ವಾ?
ಅದಂತೂ 100%.
ಓಕೆ, ಸೊ ನಟ ಆಗ್ಬೇಕು.
ಆವಾಗ ಟೀನೇಜಲ್ಲಿ ಅದು ಅನಿಸುತ್ತೆ, ಯಾರಾದರೂ ಒಂದು ಒಳ್ಳೆ ಹೀರೋ ನೋಡಿದಾಗ ನಾನು ಆ ಥರ ಹೀರೋ ಆಗಬೇಕು, ಒಂದು ಇಡ್ತಾಗಬೇಕು ಅಂತ ಇನ್ಸ್ಪೈರ್ ಆಗೇ ಆಗುತ್ತೆ.
ಹಾಂ ಹೌದು, ಯಾರು ಇನ್ಸ್ಪೈರ್ ಮಾಡ್ತಾರೆ. ಹೌದು,
ಒಂದಷ್ಟು ಈ ಥರ ಇನ್ಸ್ಪೈರ್ ಆಗಿ ಮುಗೀತು ಸ್ಕೂಲ್ ಜೀವನ. ಅದಾದಮೇಲೆ ಕಾಲೇಜು ಹೆಂಗೆಂಗೋ ಮುಗಿಸ್ದೆ. ಕೆಲ್ಸಕ್ಕೆ ಸೇರ್ಕೋಬೇಕು, ಕೆಲ್ಸಕ್ಕೆ ಏನು ಮಾಡಿ ನನಗೆ ಈ ಕಡೆ ಲೈನು ಜಾಸ್ತಿ ಇಷ್ಟ ಆಗೋದು, ಅವು ತುಂಬ ಬಂದ್ಬಿಡ್ತು. ಕಾಲೇಜ್ ಡೇಸಲ್ಲೂ ಅಷ್ಟೇ, ವಾರಕ್ಕೆ 2 ಸಿನಿಮಾ ಫಿಕ್ಸು.
ಹಾಂ, ಸ್ಕೂಲಲ್ಲೇ ಫಿಕ್ಸ್, ಇನ್ನು ಕಾಲೇಜಲ್ಲಿ ಕೇಳ್ಬೇಕಾ?
ಕಾಲೇಜಲ್ಲಿ ಬೇಕಲ್ಲ ಆವಾಗ
ಹಾಂ
ಕಾಲೇಜಲ್ಲಿ ಬೇರೆ ರಜಾ ಮಧ್ಯಾಹ್ನ
ನಮಗೆ, ನಾನು ಓದಿದ್ದು ರಾಮಯ್ಯ ಕಾಲೇಜ್ ಬೇರೆ, PVR ಹತ್ರ ಇತ್ತು ನಮಗೆ.
ಹಾಂ
ಆವಾಗ ಪ್ರತಿ ವೆಡ್ನೆಸ್ಡೇ 90 ರೂಪಾಯಿ ಟಿಕೆಟು ಕನ್ನಡ ಸಿನಿಮಾಗಳು.
ಹಾಂ, ಓಕೆ, ಹಾಂ,
ಹೌದು, ಅವಾಗ ಏನೇನೋ ಮಾಡಿ ಕಾಸು ಹಂಚ್ಕೊಂಡು ಹೋಗ್ಬಿಡ್ತಿದ್ವಿ.
ಅವಾಗ ವೀಕ್ ಡೇಸಲ್ಲಿ ಕಮ್ಮಿ.
ಅದೆಲ್ಲ ಸಖತ್ತು. ಅವಾಗ ಇನ್ನೂ ತುಂಬ ಹೋಗ್ತಾ ಹೋಗ್ತಾ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆದಷ್ಟು ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತೀವಲ್ವಾ, ಆ ಥರ ಒಂದಷ್ಟು ಹೋಗ್ತಾ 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 ಆಮೇಲೆ ಏನು ಮಾಡೋದು, ಹೆಂಗಾರ ಮಾಡಿ ಇಂಡಸ್ಟ್ರಿ ಹೆಂಗೆ ಹೋಗೋದು ಒಳಗಡೆ, ಯಾರೂ ಪರಿಚಯ ಇಲ್ಲ ನಮ್ಗೆ, ಯಾವ ಬ್ಯಾಕ್ಗ್ರೌಂಡ್ ಇಲ್ಲ ಸರ್.
ಹೌದು
ಅಷ್ಟು diploma pass ಪಾಸಾ ಫೇಲಾ?
Diploma pass out ಆದೆ, ಹೆಂಗೆ ಹೆಂಗೋ ಏ ಪಾಸು ಸರ್, ಹೆಂಗೋ ಪಾಸ್ ಆದೆ.
ಪಾಸ್ ಅಂತ ಸರ್.
ಇಲ್ಲ, ನಾ ಅವಲೇ ಕೇಳ್ತಿದ್ದೆ, ಅಂತೂ ಮುಗಿಸ್ತೆ ಅಂದ್ರು.
ಹಾಂ,
ಮುಗಿಸ್ ಅಲ್ಲ, ನಂಗೂ ಅದೇ ಅಂತೂ ಇಂತೂ ಮುಗಿಸ್ತೆ ಅಂದ್ರಲ್ಲ, ಹೆಂಗ್ ಮುಗಿಸ್ರು ಅಂತ ಗೊತ್ತಾಗ್ಲಿಲ್ಲ ನನಗೆ ಅದಕ್ಕೆ.
ಹಂಗಾಗಿ ಸುಮ್ಮನೆ.
ಸೊ ಪಾಸ್ ಮಾಡೇ ಮುಗಿಸವ್ರೆ.
ಒಂದಷ್ಟು ಪಾಸ್ ಮಾಡಿ ಮುಗಿಸಿ ಒಂದಷ್ಟು ಇದೆಲ್ಲ ಆಯ್ತಲ್ಲ. ಆಮೇಲೆ ಹೆಂಗೋ ಮಾಡಿ ಸುನಿ ಸರ್ ಕಾಂಟ್ಯಾಕ್ಟ್ ಸಿಕ್ತು, ಡೈರೆಕ್ಟರ್ ಸಿಂಪಲ್ ಸುನಿ ಇದಾರಲ್ಲ, ಅವ್ರ ಹತ್ರ ಹೋದೆ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಅಣ್ಣ ಈ ಥರ ಕೆಲಸ ಬೇಕು.
ಹಾಂ,
ಆವಾಗಿಂದನೂ ಒಂದಷ್ಟು ಶಾರ್ಟ್ ಮೂವೀಸು ಅವಾಗಿಂದನೇ ಡೈರೆಕ್ಟ್ ಮಾಡ್ತಿದ್ದೆ ಧರ್ಮಣ.
ಹಾಂ
ಅವಾಗ ಶಾರ್ಟ್ ಮೂವೀಸ್ ಒಂದು ಟ್ರೆಂಡು ನಿಮಗೆ, ಯೂಟ್ಯೂಬ್ ಸ್ಟಾರ್ಟ್ ಆಯಿತು ಒಂದು ಆಯ್ತಲ್ಲ, ಅವಾಗ ಶಾರ್ಟ್ ಮೂವೀಸ್ ಟ್ರೆಂಡು ಸರ್ ಅವಾಗ.
ಹ್ಞೂ, ಯಾವಾಗ? 15.
ಹಾಂ, ಅವಾಗೆಲ್ಲ ಶಾರ್ಟ್ ಮೂವೀಸ್ ತುಂಬ ನೋಡೋರು.
ಹ್ಞೂ
ನಾವು ಮಾಡೋಣ ಅಂತೆಲ್ಲ ಮಾಡಿದ್ರು, ಬಟ್ ರಿಲೀಸ್ ಮಾಡಲಿಲ್ಲ, ಹಂಗೆ ಇಟ್ಕೊಂಡಿದ್ದೀವಿ.
ಸೊ ಶಾರ್ಟ್ ಫಿಲ್ಮ್ಸ್ ಟ್ರೈ ಮಾಡಿದ್ದೀರಿ.
ಹಾಂ ಹೌದು, ಡೈರೆಕ್ಟ್ ಕೂಡ ಮಾಡೀನಿ, ಆ್ಯಕ್ಟು ಮಾಡಿದ್ದೀನಿ ಒಂದಷ್ಟು. ಅವಾಗಿಂದನೇ ಇನ್ನೇನು ಕಲಿಬೇಕಲ್ಲ, ಎಲ್ಲ ಒಂದೊಂದೇ ಪ್ರೊಸೆಸ್ಸು, ಸ್ಟೆಪ್ ಬೈ ಸ್ಟೆಪ್ ಒಂದಷ್ಟು. ಅದು ಮುಗೀತಾ, ಮುಗಿದ್ಮೇಲೆ ಶಾರ್ಟ್ ಫಿಲಮ್ ಮಾಡಿದ ಸುನಿ ಸರ್ ಕಾಂಟ್ಯಾಕ್ಟ್ ಸಿಕ್ತು. ಸುನಿ ಸರ್ದು ಇದಾದಮೇಲೆ ಸರ್ ಈ ಥರ ಹೆಂಗೋ ಕೇಳಿ ಫಾಲೋ ಅಪ್ ಮಾಡಿ ಹೆಂಗೋ ಚಾನ್ಸ್ ಇಸ್ಕೊಂಡೆ. ಅಷ್ಟೇ ಡೇಟ್ರಾಗಿ ವರ್ಕ್ ಮಾಡಿದೆ. ಚಮಕ್ ಒಂದು ಸಿನಿಮಾ ಮಾಡಿದೆ, ಬಜಾರ್ ಒಂದು ಸಿನಿಮಾ ಮಾಡಿದೆ.
ಸೊ ನೀವು ಕಸ್ಟಮ್ ಡೈರೆಕ್ಟ್ರು
ಹೌದು
ಹಾಂ,
ಚಮಕ್ ಅಂಡ್ ಬಜಾರ್.
ಹೌದು.
ಸುನೀಲ್ ಸರ್ ಮೊನ್ನೆ ಚೆನ್ನಾಗಿ ಹೇಳಿದ್ರು ಇವ್ರ ಬಗ್ಗೆ.
ಹಾಂ,
ಇವ್ರು ಬಂದಿದ್ದು ಹೆಂಗಿತ್ತು ಅಂತಂದ್ರೆ, ಇವ್ನು ಯಾಕೋ ಡೈರೆಕ್ಟರ್ ಆಗ ಲಕ್ಷಣ ಕಾಣ್ತಿಲ್ವಲ್ಲ, ಆಕ್ಟರ್ ಆಗ ಲಕ್ಷಣ ಕಾಣ್ತಿದ್ಯಲ್ಲ, ನನಗೆ ನಕ್ಕು ನಕ್ಕು ಸಖತ್ತಾಗಿ ಹೇಳಿದ್ರು.
ಹ್ಞೂ ಇಲ್ಲ ಇಲ್ಲ ಹೇಳಿ ಸುನಿ ಸರ್ ನಾನು ಯಾವತ್ತೂ ಹೇಳ್ಕೊಂಡಿರಲ್ಲ ಸರ್ ಈ ಥರ ನಾನು ಆ್ಯಕ್ಟಿಂಗ್ ಮಾಡಬೇಕು, ನಾನು ಆ್ಯಕ್ಟರ್ ಆಗಬೇಕು ಅಂತ.
ಅವ್ರು ಹೇಳ್ತಾರೆ ತಡ್ರಿ.
ಅದು ಒಂದಷ್ಟು ಅವ್ರ ಜೊತೆ ನಡೀತಾ ನಡೀತಾ 2 ವರ್ಷ ಕಳೀತು, 3 ವರ್ಷ ಅವ್ರ ಜೊತೆ ವರ್ಕ್ ಮಾಡಿದೆ. ಅಂದರೆ 2 ಸಿನಿಮಾ 3-4 ವರ್ಷದವರೆಗೂ ಕಳೀತು, 16 to 19 ಎಂಡ್ವರೆಗೂ.
ಚಮಕು ಬಜಾರು.
ಆ ಗ್ಯಾಪಲ್ಲಿ ನನಗೆ ಪ್ರಮೋದ್ ಸರು ಚಮ ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟ್ರು, ನಮ್ಮ ಸಿನಿಮಾ
ಅಸೋಸಿಯೇಟು
ಯಾರು? ದಿಲ್ಖುಷ್ ಡೈರೆಕ್ಟ್ರು.
ಡೈರೆಕ್ಟ್ರು. ಹೌದೌದು, ಅವರು ಸಿಕ್ಕಿದ್ರು. ಹಾಗೆ ಫ್ರೆಂಡ್ಶಿಪ್ ಆಯಿತು. ಅವರು ತುಂಬ ಸೆಲೆಕ್ಟಿವ್, ತುಂಬ ಸೈಲೆಂಟು, ಮಾತು ಕಮ್ಮಿ ಕೆಲಸ ಜಾಸ್ತಿ ಆ ಥರ. ಸೊ ಒಂದಷ್ಟು ನಾನು ಮಾತಾಡ್ತೀನಿ ಸರ್, ತುಂಬ ಮಾತಾಡ್ತೀನಿ. ಅಂದರೆ ಎಲ್ಲರನ್ನಾದ್ರೂ ಫ್ರೆಂಡ್ಲಿಯಾಗೇ ಇರ್ತೀನಿ ನಾನು, ಆ ಥರ ಕ್ಯಾರೆಕ್ಟರ್ ನಂದು. ಒಂದಷ್ಟು ಇದೆಲ್ಲ ಮುಗಿಸ್ಕೊಳ್ತಾ ಇದೆಲ್ಲ ಆಯಿತು. ಆಮೇಲೆ ಹಂಗೆ ಅವ್ರ ಜೊತೆನೇ ಒಡನಾಟ, ಪ್ರಮೋದ್ ಅವ್ರ ಜೊತೆನೇ ಡೈಲಿ ಸಿನಿಮಾ.
ಅವ್ರ ಜೊತೆನೇ ಓಡಾಡ್ತಿದ್ರು.
ಹ್ಞೂ
ಅದೇ ಸಿನಿಮಾ ಸ್ಟಾರ್ಟ್ ಮಾಡೋ, ಹೆಂಗೆ ಮಾಡೋದು, ಏನು ಮಾಡೋದು, ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಗೊತ್ತಿಲ್ಲ ಸರ್ ಧರ್ಮಣ್ಣ, ಹೆಂಗೆ ಸಿನಿಮಾ ಮಾಡೋದು ಅನ್ನೋದೇ ಗೊತ್ತಿಲ್ಲ.
ಹಾಂ,
ಆ್ಯಕ್ಟ್ ಮಾಡೋದು ನಮ್ಗೆ ಅದು ಗೊತ್ತು, ಆ ಟೈಮಿಗೆ ಬಂದಾಗ ಗೊತ್ತಾಗಲ್ಲ, ದುಮುಕ್ಬಿಟ್ಟಿದ್ದೀವಿ, ಹೆಂಗಪ್ಪ ಜೀವನ ಗೊತ್ತಿಲ್ಲ, ಕಷ್ಟ, ತುಂಬ ಕಷ್ಟ ಇದೆ ಇಂಡಸ್ಟ್ರಿ, ತಮಾಷೆ ಅಲ್ಲ. ಅದರಲ್ಲೂ ನಿಮ್ಗೆ ಯಾರೂ ಸಪೋರ್ಟೂ ಆಲ್ಮೋಸ್ಟ್ ಮಾಡಲ್ಲ, ನಮಗೆ ನಾವೇ ಮೆಟ್ಲು ಜೋಡಿಸ್ತಾ ಜೋಡಿಸ್ತಾ ಹೋಗ್ಬೇಕಾಗತ್ತೆ. ಏನು ಮಾಡ್ತೀರಾ ಅವಾಗ ಒಂದಷ್ಟು ಈಗ ಆ ಥರ ಆಯಿತು. ಅವಾಗ ಆ ಟೈಮಲ್ಲಿ ಬರೋದೇ ಆರ್ಥಿಕ ಪರಿಸ್ಥಿತಿ ಸರ್. ಎಂಥ ನೀವು ಸಿನಿಮಾ ವರ್ಕ್ ಮಾಡಿದ್ರು ಪೇಮೆಂಟ್ಸ್ ಇರಲ್ಲ, ಮತ್ತು ಪ್ರೊಫೆಷ್ನಲ್ ಆ್ಯಕ್ಟರ್ ಕನ್ವರ್ಟ್ ಆಗಬೇಕಲ್ಲ ನಾನು. ಸೊ ರಂಗಭೂಮಿಗೆ ಸೇರಿಕೊಂಡೆ, ಥಿಯೇಟರ್ 3 ವರ್ಷ ರಂಗದರ್ಶನ ಅಂದ್ಬಿಟ್ಟು, ಮೈಕೋ ಶಿವಶಂಕರ್ ಸರ್ ಅಂದ್ಬಿಟ್ಟು, ಅದು ಶಿವಶಂಕರ್ ಮತ್ತು ಅವರೇ ಮೇಯ್ನು.
ಥಿಯೇಟರ್. ವೈಕೋ ಶಿವಶಂಕರ್ ತುಂಬ ದೊಡ್ಡ ರಂಗಕರ್ಮಿ ಅವರು.
ಹೌದು, ರಂಗ ತುಂಬ ದೊಡ್ಡವರು ಅವರು.
ಹೌದು, ಕಲಾಕ್ಷೇತ್ರದಲ್ಲಿ ತುಂಬ ದೊಡ್ಡ ಹೆಸರು ಅವರು.
ಹೌದು
ರಂಗದರ್ಶನ ಅಂತ
ಹ್ಞೂ
ಖಂಡಿತ ಸಖತ್ತು ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಆ್ಯಕ್ಟಿಂಗ್ ವಯಸ್ಸಲ್ಲಿ. ಅವ್ರಿಗೆ ಹೇಳ್ಬಿಟ್ಟಿದ್ದೆ ಸರ್ ನಾನು ಈ ಥರ ಆ್ಯಕ್ಟಿಂಗ್ ಕಲಿಬೇಕು ಸರ್. ಅವ್ರು ಒಂದು ಒಳ್ಳೆ ಬುದ್ಧಿ ಮಾತು ಹೇಳಿದರು, ನೋಡಪ್ಪ ಆ್ಯಕ್ಟಿಂಗ್ ಕಲಿಬೇಕು ಅನ್ನೋದಾದ್ರೆ ಇಲ್ಲಿ ಬರ್ಬೇಡಪ್ಪ, ಇದು ರಂಗಭೂಮಿ ಅನ್ನೋದು ಒಂದು, ನೀನು ಇಲ್ಲಿ ಮಾಡಿ ಸಿನಿಮಾಗೆ ಹೋಗೋದಾದ್ರೆ ಬರ್ಬೇಕು, ಯಾಕಂದ್ರೆ ಅದೇ ಫೀಲ್ಡ್ ಇದೆ, ಅಲ್ಲಿ ಹೋಗಿ ಆ್ಯಕ್ಟಿಂಗ್ ಕೋರ್ಸ್ಗಳಿಗೆ ಸೇರ್ಕೊ ಅಲ್ಲಿ ಮಾಡು ಅಂತ. ಇಲ್ಲ ಸರ್, ನನಗೆ ಒಂದು ಟೀಮ್ ಜೊತೆ ಮಾಡಬೇಕು, ನನಗೂ ತಿಳ್ಕೊಬೇಕು ಸರ್ ಅದೇನು ಅಂತ. ಸರಿ ಆಯಿತು, ಶಿಬಿರ ಸ್ಟಾರ್ಟ್ ಆಗುತ್ತೆ ಬಾ ಅಂದರು. ಸರಿ ಹೋದೆ.
ಒಂದು ವರ್ಕ್ಶಾಪ್.
ವರ್ಕ್ಶಾಪಲ್ಲಿ ಫಸ್ಟು ಕರ್ಕೊಂಡ್ರು, ಬ್ಯಾಕ್ ಸ್ಟೇಜಿಗೆ ಕರ್ಕೊಂಡ್ರು, ವರ್ಕ್ ಮಾಡಿದೆ ಒಂದಷ್ಟು ಪ್ರಾಪರ್ಟೀಸ್ ಎಲ್ಲ. ಅದು ನಾಟಕ ಅಂದರೆ ಗೊತ್ತಿರುತ್ತಲ್ಲ ಧರ್ಮಣ, ನಾವೇ ಮಾಡಬೇಕು.
ಎಲ್ಲ A to Z ಎಲ್ಲ ನಾವೇ ಮಾಡ್ಬೇಕು. 8 ವರ್ಷ ಮಾಡಿದ್ವಿ ನಾವು.
ನೀವು ಹೀರೋ ಕ್ಯಾರೆಕ್ಟರ್ ಮಾಡ್ತಿದ್ರು ಓಕೆ, ನೀವು ಹಿಂಗೆ ಪಾಸಿಂಗ್ ಒಂದು ಬಂದಿರೋ ಕ್ಯಾರೆಕ್ಟರ್ ಆದರೆ ಎಲ್ಲರೂ ಎಲ್ಲ ಕ್ಯಾರೆಕ್ಟರ್ ಮಾಡಬೇಕು.
ಏನು ಮಾಡಿದ್ರು ಅಲ್ಲಿ ಏನು ಸಂಬಂಧನೇ ಇಲ್ಲ.
ಹಾಂ,
ಅಲ್ಲೇನು ನನಗೆ ತುಂಬ ಇದನ್ಸಿಲ್ಲ. ಒಂದು 3 ವರ್ಷ ಅಲ್ಲಿ ವರ್ಕ್ ಮಾಡಿದೆ ಸರ್.
ಹಾಂ, ರಂಗದರ್ಶನ.
ಹಂಗೆ ಇವ್ರ ಜೊತೆ ವರ್ಕ್ ಮಾಡ್ತಾ ಮಾಡ್ತಾ ಹಂಗೂ ಅದು ಹೆಂಗೋ ಸೈಮಲ್ಟೇನಿಯಸ್ಲಿ ಎರಡು ಪ್ಯಾರಲಾಗಿ ಮಾಡ್ತಾಯಿದ್ದೆ.
ಹ್ಞೂ
ಮಾಡ್ತಾ ಮಾಡ್ತಾ ಒಂದು ಎರಡು ನಾಟಕಗಳು ಬ್ಯಾಕ್ ಸ್ಟೇಜ್ ಮಾಡ್ತಾ ಮೂರನೇ ನಾಟಕಕ್ಕೆ ಇಂಟ್ರೆಸ್ಟ್ ಡೈಲಿ ರೆಗ್ಯುಲರ್ ಒಂದಿನ ಮಿಸ್ ಮಾಡ್ದಂಗೆ ಹೋಗ್ತಿದ್ದೆ ನಾನು ಕ್ಲಾಸ್ಗೆ ಆಗಲಿ. ಸಂಜೆ ಏನೋ ಟೈಮಿಂಗ್ ಇದೆ, ಟೈಮಿಂಗಿನ ಮುಂಚೆನೇ ಬೇಕಾದ್ರೆ ವೆಯ್ಟ್ ಮಾಡ್ತಿದ್ದೆ ನಾನು. ಹೋಗಿ ಬೇಗ ತೆಗೆಯೋದು, ಇದು ಒಂದಷ್ಟು ಇಂಟ್ರೆಸ್ಟ್ ಜಾಸ್ತಿ ಅಲ್ವಾ ಅವಾಗ, ಕಲಿಬೇಕು ಒಂದಷ್ಟು.
ಹ್ಞೂ
ಇದು ಮಾಡ್ತಾ ಮಾಡ್ತಾ ನನಗೆ ಮೂರನೇ ನಾಟಕಕ್ಕೆ ಹೀರೋ ಕ್ಯಾರೆಕ್ಟರ್ ಕೊಟ್ಬಿಟ್ರು.
ವಾವ್.
ಮಹಾಬೆಳಕು ಅಂತ ಒಂದು ನಾಟಕ ಮಾಡಿದೆ.
ಹ್ಞೂ
ಅದು ನನಗೆ ತುಂಬ ಹೆಲ್ಪ್ ಆಯಿತು. ಇಲ್ಲಿ ನಾವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೂ ನಾಟಕದಲ್ಲಿ ಒಂದು ಎಲ್ಲ ಆಡಿಯನ್ಸ್ಗೂ ರೀಚ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಮತ್ತೆ ನಾಟಕದಲ್ಲಿ ಕಟ್ಟಿಲ್ಲ ಸರ್, ಒನ್ ಮೋರ್ ಇಲ್ಲ.
ಕಟ್ಟಿಲ್ಲ, ಫಂಬಲ್ ಮಾಡಂಗಿಲ್ಲ,
ಹಾಂ
ಇಲ್ಲ, ಹಾವಭಾವಗಳೆಲ್ಲ ಜಾಸ್ತಿ ಇರಬೇಕು,
ಎಲ್ಲ
ಹಾಂ,
ವಾಯ್ಸು ವೇರಿಯೇಷನ್ನು
ವಾಯ್ಸು
ರೀಚ್ ಆಗಬೇಕು.
ರೀಚ್ ಆಗಬೇಕು.
ಲಾಸ್ಟಲ್ಲಿ.
600 ಸೀಟಲ್ಲಿ ಕೂತ್ಕೊಂಡು ಕೇಳಿಸ್ಬೇಕು
ಹೌದು
ಏ ಜೋರಾಗಿ ಹೇಳ, ಕೇಳಿಸ್ತಿಲ್ಲ ಲೇ, ಅಲ್ಲೇ ಕೂಗ್ತಾರೆ ನೇರವಾಗಿ. ಏ ಕೇಳಾಗಿ ಇಲ್ಲ ಅಂದ್ರೆ ಥಿಯೇಟ್ರಿಗೆ ಹೋದ್ರೆ ಸೌಟ್ ಕೊಡು ಅಂತಾರೆ.
ಹೌದು,
ಅದೆಲ್ಲ ಸೀನಲ್ಲಿ ಏ ಜೋರಾಗಿ ಮಾತ್ರ ಕೇಳ, ಒಂದು ದುಡ್ಡು ಕೊಟ್ಟಿಲ್ಲ ನಾವು.
ಒಂದಷ್ಟು ಅದೊಂದು ನಾಟಕ ಮಾಡಿದೆ.
ಅನುಭವ.
ಅದೊಂದು ಒಂದು ಒಳ್ಳೆ ಶೋ ಮಾಡಿದ್ವಿ, ಅದನ್ನು ತುಂಬ ಶೋಸ್ ಮಾಡಿದ್ವಿ.
ಹ್ಞೂ
ಅದಾಗ್ತಾ ಆಗ್ತದ ಪ್ರಮೋದ್ ಸರ್ ಅವ್ರ ಜೊತೆ ಇನ್ನೂ ಒಡನಾಟ ಇತ್ತಲ್ಲ, ಮಾತುಕತೆ.
ಯಾರು? ಸುನಿ ಅವರ ಅಸೋಸಿಯೇಟು.
ಹೌದು, ಅದೇ ದಿಲ್ ಖುಷ್ ಸಿನಿಮಾ ಡೈರೆಕ್ಟ್ರು ಅವ್ರದ್ದು, ಅವ್ರ ಜೊತೆ ಇದು ಮಾಡ್ತೀನಲ್ಲ, ಅವ್ರದ್ದು ಒಂದು ಸಿನಿಮಾ ಸ್ಟಾರ್ಟ್ ಆಯಿತು.
ಹ್ಞೂ
ಟೈಟ್ಲ್ ಇಟ್ಟಿರಲಿಲ್ಲ, ಇನ್ನು ಪ್ರೊಡ್ಯೂಸರಲ್ಲಿ ಆಗಿತ್ತು, ಯಾರೋ ದೊಡ್ಡ ದೊಡ್ಡ ಹೀರೋಗೆ ಮಾಡಬೇಕಿತ್ತು. ಒಂದು ವರ್ಷ ಆಫೀಸೆಲ್ಲ ಮಾಡಿದ್ವಿ. ನಾನು ಓಕೆ, ನನಗೊಂದು ಸಿಕ್ತು, ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ಬೋದು, ಒಂದು ಕ್ಯಾರೆಕ್ಟರ್ ಫಿಕ್ಸ್ ಅಂತ ಇದಾಗ್ಬಿಟ್ಟಿದೆ.
ಕ್ಯಾರೆಕ್ಟರ್ ಫಿಕ್ಸ್ ಈಗ ನನಗೆ. ಹೀರೋ ಯಾರನ್ನ ಇರಲಿ, ನನಗೊಂದು ಕ್ಯಾರೆಕ್ಟರ್ ಈಗ.
ನಮ್ಮ ಕ್ಯಾರೆಕ್ಟರ್ ಅಷ್ಟೇ ಸಾಕು, ಅವ್ರು ಯಾರೋ ಗೊತ್ತಿತ್ತು, ಇಲ್ಲ ಇಲ್ಲ.
ಹಾಂ, ಸೊ ನಿಮ್ಮ ತಲೆಯಲ್ಲಿ ಹೀರೋ ಆಗ್ಬೇಕು ಅನ್ನೋದೇ ಇಲ್ಲ. ಹಾಂ,
ಆಮೇಲೆ ಸಿಕ್ಕಿದ್ರಲ್ಲ, ಈ ಥರ ಒಂದು ಕ್ಯಾರೆಕ್ಟ್ರು ಮಾಡ್ಬೋದು ಅಂದ್ಬಿಟ್ಟು ಅವರು ಹೇಳಿದ್ರು, ಒಳ್ಳೆ ಕ್ಯಾರೆಕ್ಟರ್ ಕೊಡ್ತೀನಿ ನಿನಗೆ ಮಾಡು ಅಂತ ಒಂದಷ್ಟು. ಆಮೇಲೆ ಕಾರಣಾಂತರಗಳಲ್ಲಿ ಅದು ಪೋಸ್ಟ್ಪೋಂಡ್ ಆಗಿದೆ, ಹಿಂಗೆ ಡ್ರಾಪ್ ಔಟು ಪೋಸ್ಟ್ಪೋಂಡ್ ಈ ಥರ ಆಯಿತು.
ಹ್ಞೂ ಇವೆಲ್ಲ ಆಗ್ತವೆ
ಅದಾದ್ಮೇಲೆ ಗೊತ್ತಿಲ್ಲ ಸರ್ ಸಿನಿಮಾದಲ್ಲಿ ಒಂದಷ್ಟು ಹಂಗಾದ್ಮೇಲೆ ನಮ್ಮ ದುರದೃಷ್ಟ ಪ್ಯಾಂಡಮಿಕ್, ಕೊರೋನಾ, ಏನು ಮಾಡೋದು?
ಸಿನಿಮಾಗಳಲ್ಲಿ, ಇವೆಲ್ಲ ಆಗ್ತವೆ. ಹಾಂ ಹ್ಞೂ ಹ್ಞೂ
ಈ ಕಡೆ ಅರ್ಧ ಮುಕ್ಕಾಲು ಭಾಗ ಅರ್ಧಕ್ಕರ್ಧ ಬಂದು ನಿಂತ್ಕೊಂಡು ಬಂದ್ಬಿಟ್ಟಿದ್ದೀವಿ, ಸಿನಿಮಾಗೆ ಇಳಿದ್ಬಿಟ್ಟಿದ್ದೀವಿ, ಬ್ಯಾಕೌಟ್ ಆಗೋಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗಲೇ 4-5 ವರ್ಷ ಕಳೆದ್ಬಿಟ್ಟಿದ್ದೀವಿ,
ಸೊ ಅಲ್ಲಿವರೆಗೂ ಡಿಪ್ಲೊಮಾ ಆದ್ಮೇಲೆ ಜಾಬ್ಗೂ ಹೋಗಿಲ್ಲ.
ಜಾಬ್ಗೆ ಹೋಗಿಲ್ಲ. ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತಾಯಿದ್ದೆ, ನಾನು ಡ್ರೈವಿಂಗ್ ಹೋಗ್ತಿದ್ದೆ.
ಅನ್ನ ಸಾಂಬಾರು ಏನು ಮಾಡ್ತಾಯಿದ್ರಿ? ಹ್ಞೂ
ಸ್ಪೇರ್ ಡ್ರೈವಿಂಗ್ ಅಂತ ಇದಿರುತ್ತೆ, ಅಂದರೆ
ಆನ್ ಕಾಲ್ ಡ್ರೈವರ್ಸ್.
ಮನೆಗಳದು, ಮನೆ ಸ್ವಂತ ಮನೆಗಳಿಗೆ
ಮನೆಗಳಿಗೆ ಯಾರಾದ್ರು ಇದ್ದಾಗ ಡ್ರೈವಿಂಗ್ ಹೋಗ್ಬೋದು ನಾವು ಒಂದಷ್ಟು ತಿನ್ನು ತಿನ್ಕೊಂಡು.
ಈಗ ಉದಾಹರಣೆಗೆ ಧರ್ಮಣ್ಣಂದೊಂದು ಬೆನ್ಸ್ ಕಾರ್ ಇದೆ, ಆ ಕಾರ್ಗೆ ಧರ್ಮಣ್ಣ ಓಡ್ಸೋಕ್ಕೆ ಕಷ್ಟ ಆಗುತ್ತೆ, ಅವರಿಂದ ಆರಾಮಾಗಿ ಕೂತ್ಕೋತಾರೆ, ನೀವು ಹೋಗಿ ಅದನ್ನ ಓಡಿಸ್ಕೊಂಡು ಕರ್ಕೊಂಡು ಹೋಗೋದು ಅವ್ರನ್ನ ಶೂಟಿಂಗ್ಗೆ.
ಹಾಂ ಹಾಂ, ಅದಕ್ಕೂ ಆ ಥರ ಆ ಥರ. ಹೌದು ಹೌದೌದು, ಒಂದು
ಆ ಥರ ಸ್ಪೇರ್
ಹಂಗಂಗಿಲ್ಲ, ಹಂಗಲ್ಲ
ಆ ಥರ.
ಡ್ರೈವರ್.
ಹಂಗಲ್ಲ ಹಂಗಲ್ಲ.
ಹಾಂ, ಇಲ್ಲ, ಓಕೆ, ಇದು ಕಟ್ಟಾಗಿದೆ,
ಈಗ ನಿಮ್ದು ಕಾರ್ ಅಲ್ಲಲ್ಲ, ಅದಕ್ಕೆ ಇನ್ನೊಂದ್ಸಲ ಹೇಳ್ತೀನಿ.
ಅಣ್ಣ ಅಣ್ಣ
ಮುಂದೆ ಹೋಗೋಣ. ಫುಟೇಜ್ ಸಿನಿಮಾಸ್ ಬೇಡ ನಾವು, ದಯವಿಟ್ಟು ಮುಂದೆ ಹೋಗಿ.
ಅಲ್ಲಲ್ಲ, ಅದಕ್ಕೆ ಕ್ಲಾರಿಟಿ ಕೊಟ್ಬಿಡ್ತೀನಿ.
ಒಂದು ನಿಮಿಷ.
ಅಯ್ಯೋ, ಹಾಂ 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 ಹಾಂ
ಏನಂದ್ರೆ ನಮ್ಮ ಹತ್ರ ಕಾರ್ ಇದೆ, ನೀವು ಹೇಳಿದ್ ಕರೆಕ್ಟ್, ನಿಮ್ಮ ಹತ್ರನೂ ಇದೆ. ಆದ್ರೆ
ಹಾಂ
ಹಾಂ ಹಾಂ, ಹೌದು
ಹೊರಗೆ ಹೋಗ್ಬೇಕಾದ್ರೆ ಅಷ್ಟು ಕಿಲೋಮೀಟರ್ ಓಡ್ಸಕ್ಕಾಗಲ್ಲ. ಈಗ ನಾವು 400 ಕಿಲೋಮೀಟರ್ 500 ಕಿಲೋಮೀಟರ್ ಇದ್ರೆ
ಹೌದು
ಹೌದು ಹೌದು,
ಅವಾಗ ಏನಾಗುತ್ತೆ, ನಮಗೆ ಅಷ್ಟು ಅದು ಪಕ್ಕ ಡ್ರೈವರ್ಗಳಾಗಲ್ವಲ್ಲ.
ಹಾಂ
ಆ ಟೈಮಲ್ಲಿ ಒಂದ್ ದಿನಕ್ಕೆ ಎರಡು ದಿನಕ್ಕೆ ಕರ್ಕಂತಾರಲ್ಲ
ಹೌದು
ಹಾಂ, ಓಕೆ.
ಡ್ರೈವರ್ಗಳು, ಅವ್ರನ್ನ ಸ್ಪೇರ್ ಡ್ರೈವರ್ ಅಂತಾರೆ. ಹಾ, ಅಂತ ಟೈಮಲ್ಲಿ ಹೋದ್ರೆ 1000.
ಅದನ್ನೇ ನಾನು ಹೇಳಿದ್ದು, ಧರ್ಮಣ್ಣನ ಬೆನ್ಸ್ ಕಾರ್ ಇದೆ, ಅವ್ರು 500 ಕಿಲೋಮೀಟರ್ ಹೋಗ್ಬೇಕಾದ್ರೆ ಆಗುತ್ತೆ ಅಂತ ಹೇಳಿದ್ ನಾನು, ಅದನ್ನೇ ಹೇಳಿದ್ದು ನಾನು.
ಸರ್, ತಗೋತಾರೆ ಸರ್, ತಗೋತಾರೆ, ತಗೊಂಡ್ಲಿ, ದೇವ್ರು ಒಳ್ಳೇದು ಮಾಡಿ, ಆದಷ್ಟು ಬೇಗ ತಗೊಳ್ಳಿ ಸರ್.
ಎಸ್,
ಸರ್ ನಮಗೊಂದು ರೌಂಡ್ ಕೊಡಿ ಸರ್ ಬೆನ್ಸ್ ತಗೊಂಡ್ಮೇಲೆ ಅಷ್ಟೇ. ಹಾಂ, ಈ ಥರ ಮಾಡ್ತೀವಿ.
ಅವ್ರು ವಿತೌಟ್ ಪೇಮೆಂಟ್ ಸ್ಪೇರ್ ಡ್ರೈವರ್ ಆಗಿ ಬರ್ತಾರೆ ಅವರು. ಓಕೆ, ಸೊ ಆ ಥರ part time jobs.
ಅವಾಗ ಹಾಂ, ಪಾರ್ಟ್ ಟೈಮ್ ಜಾಬ್ ಮಾಡಲೇಬೇಕಲ್ಲ ಸರ್. ಬೆಂಗಳೂರಲ್ಲಿ ನನ್ನ ಔಟ್ಫಿಟ್ಸ್ ಆಗಲಿ, ನನ್ನ ಬೈಕಿಗೆ ಪೆಟ್ರೋಲ್ ಆಗಲಿ ನೋಡ್ಕೋಬೇಕಲ್ಲ, ಎಲ್ಲನೂ ಮನೇಲಿ ಕೇಳೋಕ್ಕಾಗಲ್ಲ. ಅದಾದಮೇಲೆ ಅದು ಸ್ವಲ್ಪ ಏನಂದರೆ ನಮ್ಮದು ಫ್ರೆಂಡ್ ಟ್ರಾವೆಲ್ ಏಜೆನ್ಸಿ ಇತ್ತು ಅವನು. ಈ ಥರ ಏನಾದ್ರು ಇದ್ದರೆ ಮಗ ಹೋಗಿ ಬಂದಿದ್ದ. ನನಗೂ ವೀಕ್ಲಿ ಒಂದು 2 days 3 days ಹೋಗಿ ಬಂದರೆ ನನಗೆ ವಾರದ ಖರ್ಚಿಗೆ ಆಗ್ಬಿಡ್ತಿತ್ತು. ಅದೊಂದು ಸ್ವಲ್ಪ ದಿನ ಮಾಡಿದೆ, ಫುಲ್ ಮಾಡಿಲ್ಲ, ಅವಾಗ ಅವಾಗ ಬೇಕಾದಾಗ ಹೋಗೋದು ಈ ಥರ ಮಾಡಿದೆ. ಅದಾದಮೇಲೆ ಪ್ರಮೋದ್ ಅದು ಹೇಳಿದ್ನಲ್ಲ, ಅದು ಪ್ರಾಜೆಕ್ಟ್ ಸ್ಟಾರ್ಟ್ ಆಯಿತು. ಪ್ರಾಜೆಕ್ಟ್ ಡ್ರಾಪ್ ಇದಾಯಿತು, ಮಗ ಮುಂದಕ್ಕೆ ಏನಾರು ನೆಕ್ಸ್ಟ್ ಮಾಡೋಣ ಬಿಡು, ಇದು ಈ ಥರ ಅಂದರು ಪ್ರೊಡ್ಯೂಸರು ಅಂತ ಅಂದಾಗ ಸರಿ ಏನು ಮಾಡೋದು, ಮತ್ತು ಡ್ರಾಮಾ ಹಂಗೆ ಆ್ಯಸ್ ಯೂಶುವಲ್ ನಡೀತಾ ಇತ್ತು ಒಂದು ಕಡೆ ಡ್ರಾಮಾ. ಅದಾದಮೇಲೆ ಇನ್ನೂ ಎರಡು ಡ್ರಾಮಾ ಮಾಡಿದೆ ಧರ್ಮಣ ನಾನು, ಇದಾಯಿತು.
ಹಾಂ
ಅದಾದಮೇಲೆ ನಮ್ಮ ನಿಮ್ಮೊಳಗೊಬ್ಬ ಕೇಳಿದ್ರಲ್ಲ, ಹಾಂ, ಅದರಲ್ಲಿ ಮೇಯ್ನ್ ಕ್ಯಾರೆಕ್ಟರ್ ಅದರಲ್ಲೂ ಅದರಲ್ಲಿ ಒಂದು 3 ಮೇನ್ ಕ್ಯಾರೆಕ್ಟರ್ ಇದೆ.
ಹಾಂ ಗೊತ್ತು. ಹೌದಾ?
ಅದರಲ್ಲಿ ಕರ್ನಲ್ ಕ್ಯಾರೆಕ್ಟ್ರು, ಜನರಲ್ ಕರ್ನಲ್ ಇರ್ತಾರಲ್ಲ, ಆ ಕ್ಯಾರೆಕ್ಟರ್ ಮಾಡಿದೆ.
ಹಾಂ ಓಕೆ ಓಕೆ. ಹಾಂ
ಅದನ್ನು ಅದೇ ಪಾರ್ಟ್ ಟೈಮ್, ಅದು ಹೆಂಗಂದ್ರೆ ಯಾವಾಗ ಬೇಕಾದ್ರೆ ಆನ್ ಮಾಡ್ಬೋದು, ಯಾವಾಗ ಬೇಕಾದ್ರೆ ಆಫ್ ಅನ್ಬೋದಿತ್ತು. ಅದು ಮುಗಿಸ್ಕೊಂಡು ಅದೇ ಡ್ರಾಮಾಸು ಅದು ಇದು ಮಾಡ್ತಾಯಿದ್ವಿ. ಅದಾದಮೇಲೆ ಅದೇ ಎಲ್ಲಾನು ಇದಾಯಿತು. ಕೊರೋನಾ ಬೇರೆ ಬಂತು. ಹೆಂಗಪ್ಪ ಸಿನಿಮಾದಲ್ಲಿ ಥಿಯೇಟ್ರುಗಳೇ ತೆಗಿತಿಲ್ಲ ಅಂದಾಗ ಸಿನಿಮಾ ಎಲ್ಲಿ ಮಾಡ್ತಾರೆ? ಒಂದಷ್ಟು ಸುಮ್ಮನೆ ಅದೇ ಅವಾಗೇನು ಮಾಡಲಿಲ್ಲ. ಜಸ್ಟ್ ಅವಾಗ ಸ್ವಲ್ಪ ಮನೆ ಕಡೆಯಿಂದನೂ ಪ್ರೆಷರ್ ಅದು ಇದು ಬಂತಲ್ಲ, ನನಗೆ ಪ್ರೆಷರ್ ಆಯಿತು.
ಮದುವೆ ಆಗು.
ಅದಲ್ಲ ಸರ್, ನನಗೆ ಪ್ರೆಷರ್ ಅಂದರೆ ಮದುವೆದಲ್ಲ.
ಹಾಂ, ಕೊರೋನಾದಲ್ಲಿ ಎಲ್ಲ ಮದುವೆ ಆಗ್ತಿದ್ರಲ್ಲ, ಅದಕ್ಕೆ ಕೇಳಿದೆ ಸರ್. ನೀವು ಧರ್ಮಣ ನಾನು ಹೇಳಿದ್ರೆ ನೀವು ಡಬಲ್ ಮೀನಿಂಗ್ ತೊಗೊಂತೀರಪ್ಪ ನೀವು ಸುಮ್ಮನೆ.
ಇಲ್ಲ ಸರ್, ನೀವು ಹೇಳಿದ್ ಆ್ಯಕ್ಚುಲಿ ನಾನೇ ನಗು ಬಂದಿದ್ದು ಏನಿಗೆ ಅಂದರೆ, ನನ್ನ ಮಗಳು ಕೊರೋನಾ ಎಫೆಕ್ಟೆ.
ಹಾಂ ಹಾಂ,
ಇಲ್ಲೂ ಕಾಮಿಡಿ ಮಾಡ್ತಾರೆ,
ಕಾಮಿಡಿ ಅಲ್ಲ ಸರ್, ಅವ್ರ ಲೈಫ್ ಹೇಳ್ತಾವ್ರ ಅವರು ಸರ್.
ಕಾಮಿಡಿ ಅಂತ.
ಮಾರ್ಚ್ ಅಲ್ವಾ?
ಹಾಂ ಹಾಂ, ಬಿಸಿಲು ಸೇಮ್ ಇದೇ ಮಾರ್ಚು.
ಮಾರ್ಚು ಕರೆಕ್ಟಾಗಿ. ಹಾಂ, ಡಿಸೆಂಬರ್ ಕರೆಕ್ಟಾಗಿ 4ನೇ ತಾರೀಕು ನನ್ನ ಮಗಳು ಹುಟ್ಟಿದ್ದು.
ಹಾಂ,
ಹಂಗೆ
ಮಾರ್ಚ್ ವೇಸ್ಟೇ ಮಾಡಿಲ್ಲ ನೀವು.
ಅಲ್ಲ, ನಾನು ಕೊರೋನಾನೇ ವೇಸ್ಟ್ ಮಾಡಿಲ್ಲ
ಒಬ್ಬೊಬ್ರಿಗೂ ಒಂದೊಂದು ಇನ್ಸ್ಪಿರೇಷನ್ ಕೊರೋನಾ.
ಸೊ ಇವ್ರು ಭಯಂಕರ ನೋಡಿ, ನೀವು ಫುಲ್ ಬಿಸಿ ಇರೋ ಟೈಮಲ್ಲಿ ಪಾಪ ಅವ್ರ ಕೆಲಸನೇ ಇಲ್ಲ ಅವ್ರಿಗೆ.
ಕೆಲಸದಲ್ಲಿ.
ಹಾಂ
ಕೆಲ್ಸ.
ಹಂಗೆ ಅಲ್ವಾ ಸರ್? ಈಗ ಬ್ಯುಸಿ ಆಗ್ತಾರೆ ನೆಕ್ಸ್ಟ್ ದಿಲ್ ಖುಷ್ ಆದ್ಮೇಲೆ ಏನು ತಮಾಷೆ ಅಲ್ಲ. ಹಾಂ, ಆಲ್ರೆಡಿ ಹೀರೋಯಿನ್ ಹೇಳಿದಾರೆ ನಮ್ಮನ್ನು ಮರಿಬೇಡಿ ಅಂತ.
ಓ
ಹಾಂ,
ಸಿನಿಮಾ ಸಿನಿಮಾ.
ಆ ಸಿನಿಮಾದಲ್ಲಿ ಸರ್, ಸಿನಿಮಾ ಹೀರೋಯಿನ್ ನಾವು ಹೇಳ್ತಿರೋದು.
ಹಾಂ, ಓಕೆ ಓಕೆ. ಹಾಂ, ಸೊ ಆ ಥರ.
ಆ ಥರ ಒಂದಷ್ಟು ಅದಾಯಿತು ಸರ್. ಅದಾದಮೇಲೆ ಅದೇ ಜೀವನ ನಡಿಬೇಕಲ್ಲ, HDFC ಬ್ಯಾಂಕಿಗೆ ಸೇರಿಕೊಂಡೆ, ಅಕೌಂಟ್ಸ್ ಓಪನ್ ಮಾಡೋದು.
ಓ, ಈಗ ಎಕ್ಸಿಕ್ಯೂಟಿವ್, ಫೀಲ್ಡ್ ಎಕ್ಸಿಕ್ಯೂಟಿವ್.
ಹೌದು, ಫೀಲ್ಡ್ ಎಕ್ಸಿಕ್ಯೂಟಿವ್ ಆಗಿ ಸೇರಿಕೊಂಡೆ. ಬ್ರಾಂಚ್ ಎರಡೂ ಮೇಂಟೈನ್ ಮಾಡಬೇಕಾಯ್ತು. ಅದೊಂದಷ್ಟು, ಅದು 1.5-2 ವರ್ಷದವರೆಗೂ ಮಾಡಿದೆ. ಅದಾದಮೇಲೆ ಲೈಕ್ ಪ್ರಮೋಸರ್ ಹತ್ರ ಟಚಲ್ಲಿದ್ನಲ್ಲ, ಡೈಲಿ ಮಾತುಕತೆ, ನಮ್ಮ ಸಿನಿಮಾ ಮಾತುಕತೆನೇ ನಮ್ಮದು.
ಬ್ಯಾಂಕ್ ಅಕೌಂಟ್ ಓಪನ್ ಮಾಡಲಿ, ದುಡ್ಡು ಬರಲಿ ಬರದೇ ಇರಲಿ, ಡಂಜೋ ಮಾಡಲಿ, ಸಿನಿಮಾ ತಲೆಯಲ್ಲಿ.
ಹೊಸ ಅದೆಲ್ಲ ಅಷ್ಟು ಬಿಟ್ಟು ಆಮೇಲೆ ಇಲ್ಲಿ
ಹ್ಞೂ
HDFCಗೆ ಬಂದಲ್ವಾ, ಆಮೇಲೆ ಪ್ರಮೋದ್ ಸರ್ ಅದೇ ಡೈರೆಕ್ಟರ್ ಹತ್ರ ಡೈಲಿ ಮಾತುಕತೆ ಎಂದ್ರೆ ಮೇಡ,
ಹ್ಞೂ
ಹಾಂ
ಆ ಸಿನಿಮಾ ಹೆಂಗೆ, ಈ ಸಿನಿಮಾಗೆ ಊಟ ಒಟ್ಟಿಗೆ ಸಿನಿಮಾ ನೋಡ್ತಿದ್ವಿ ಹೋಗ್ಬಿಟ್ಟು, ಯಾವ್ದಾದ್ರು ಹೊಸ ಸಿನಿಮಾ ಆದ್ರೂ ಹೋಗ್ತಿದ್ವಿ, ಎಲ್ಲ ಸಿನಿಮಾ ನೋಡ್ತಿದ್ವಿ ಒಂದಷ್ಟು.
ಹ್ಞೂ
ಅವರು ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ ಅಂದರು.
ಹ್ಞೂ
ಸೂಪರ್ ಸರ್ ಮಾಡಿ, ನಾನು ವರ್ಕ್ ಮಾಡೋಕೆ ಮತ್ತೆ ಇದು ನನಗೆ ಇಷ್ಟ ಇಲ್ಲ, ನಮ್ಗೆ ಇಷ್ಟ ಇರೋದು ಮಾತ್ರ ಮಾಡ್ಬೇಕು ಸರ್. ಇಷ್ಟ ಯಾವ್ದಾದ್ರು ಇಷ್ಟಪಟ್ಬಿಟ್ರೆ ಕೆಲಸನ ಅದೆಷ್ಟು ಕಷ್ಟ ಆದರೂ ಮಾಡ್ತೀವಿ ನಾವು
ಹಾಂ ಹೌದು ಹೌದು.
ಹ್ಞೂ
ಅಲ್ವಾ. ಅದು ಮತ್ತೆ ಬರ್ತೀನಿ ನಾನು ಅಂತ, ನಾನು ಮತ್ತೆ ಅದೇ ಅಸೋಸಿಯೇಟ್ ಆಗೋ ಏನೋ ವರ್ಕ್ ಮಾಡ್ತೀನಿ, ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಒಂದಷ್ಟು. ಅದಾದಮೇಲೆ ಹೋಗ್ತಾ ಹೋಗ್ತಾ ಏನಾಯಿತು, ಒಂದಿನ ಹಿಂಗೆ ಹೇಳಿದ್ರು, ಮಗ ಒಂದು ಕೆಲಸ ಮಾಡು, ನೀನೇ ಹೀರೋ ಆಗ್ಬಿಡು, ನಾನೇ ಸ್ಕ್ರಿಪ್ಟ್ ಮಾಡ್ತೀನಿ, ನೀನೇ ಹೀರೋ ಆಗ್ಬಿಡು. ಅದಕ್ಕೆ ಅಲ್ವಾ, ಹೆಂಗೂ ಕರೆಕ್ಟಾಗಿ ಅದಕ್ಕೆ ಏನೇನು ಬೇಕು ರೆಡಿ ಆಗು ಅಂತಂದರು. ನಾನು ಮತ್ತೆ ಆ್ಯಕ್ಟಿಂಗ್ ಕೋರ್ಸಲ್ಲಿ ಸ್ವಲ್ಪ ಬಿಟ್ಬಿಟ್ಟಿದ್ನಲ್ಲ ಒಂದು ವರ್ಷ 2 ವರ್ಷ, ಒಂದಷ್ಟು ಮಾಡಿ ರಿಹರ್ಸಲ್ಸ್ಗಳು ಅವ್ರ ಜೊತೆ ಡೈಲಿ. ಇದು ಮೋಸ್ಟ್ಲಿ ಧರ್ಮಣ ಒಂದು 8ನೇ ಕತೆ ಫೈನಲ್ ಆಗಿದೆ.
ಓಕೆ.
ನಾವು ಒಂದು ಕತೆ ಮಾಡ್ಬೇಕಾದ್ರೆ ಬಜೆಟ್ ನೋಡ್ಬೇಕಲ್ಲ ಸರ್, ಮೇನ್ ಹೊಸ ಫೇಸು ಹೊಸೊಬ್ರು ಹೆಂಗೆ ರೀಚ್ ಮಾಡೋದು ಜನಗಳಿಗೆ.
ಕರೆಕ್ಟ್.
ಹಾಂ
ಕಾಸು ಬರಬೇಕು, ಅಟ್ಲೀಸ್ಟ್ ಬಜೆಟ್ ಬರಬೇಕು ವಾಪಸ್ಸು.
ಹಾಂ, ನಂಬ್ಕೊಂಡು ಯಾರೋ ಕಾಸು ಹಾಕ್ತಾರೆ ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಬಾಕಿ ಥರ ಬರೋರು ನಾವು ಓಡಾಡ್ಬೇಕಾಗತ್ತೆ. ಒಂದಷ್ಟು ಹಿಂಗೆ ಡಿಸ್ಕಷನ್ ಡೈಲಿ, ಒಂದು ವರ್ಷ ಡಿಸ್ಕಷನ್ ಎಲ್ಲ ಹೊರಟೋಯ್ತು.
ಹಾಂ
ಹಂಗೆ ಮಾಡೋಣ ಹಿಂಗೆ ಮಾಡೋಣ ಒಂದಷ್ಟು ಜರ್ನಿ.
ಹೌದೌದು, ನನಗೆ ಕತೆ ಹೇಳಿ ಒಂದು 4 ತಿಂಗಳು 5 ತಿಂಗಳಿಗೇನೋ ಶೂಟಿಂಗ್ ಶುರುವಾಗಿದ್ದು.
ಹೌದು.
ಹ್ಞೂ
ಫಸ್ಟ್ ಫಿಕ್ಸ್ ಆಗಿದ್ದು ಇವರೇ, ಹೀರೋ ಫ್ರೆಂಡ್ ಅಂತ ಅಲ್ಲ, ಹೀರೋ ಫ್ರೆಂಡ್ ಅಂತ ಬೇರೆ ಕ್ಯಾರೆಕ್ಟರ್ಗಳು ಕಾಸ್ಟಿಂಗಲ್ಲಿ.
ಹಾಂ ಓಕೆ,
ಬೇರೆ ಕ್ಯಾರೆಕ್ಟರ್ಗಳೆಲ್ಲ ಅಲ್ಲೇ ಫಸ್ಟ್
ಫಸ್ಟ್ ಇವ್ರಿಗೆ ಕತೆ ಹೋಗಿ ಹೇಳಿರೋದು.
ಧರ್ಮಣ್ಣನೇ ಫಸ್ಟು. ಓಕೆ, ಒಳ್ಳೆ ಅಡ್ವಾನ್ಸ್ ಬಂತು ಅಣ್ಣಂಗೆ.
ಅಲ್ಲೇ ಸರ್, ಚಿಕ್ಕಲ್ಸಂದ್ರನೇ
ಅಲ್ಲೇ ಬಂದು ಇಸ್ಕೊಂಡಿದ್ದೀರಾ. ವಾವ್.
ಅಲ್ಲೇ ಕೆಳಗಿರೋದು ನಾವು ಪದ್ಮನಾಭ ನಗರ.
ಒಂದಷ್ಟು ಇವ್ರದ್ದು ಮುಗೀತಾ, ಇವ್ರು ಫಿಕ್ಸ್ ಆದರು.
ಹಾಂ
ಆಮೇಲೆ ಒಬ್ಬೊಬ್ಬರೇ ಆಡಪ್ ಆದರು. ಅರುಣಾ ಮ್ಯಾಮ್ ಆಗಲಿ, ಆಮೇಲೆ ರಘು ಸರು, ರಘುರಾಮ್ ಕೊಪ್ಪವರು, ರವಿ ಭಟ್ ಸರು, ಸೂರ್ಯ ಪ್ರವೀಣ್ ಅವರಾಗಲಿ, ಒಂದಷ್ಟು ಅವರೇ ಒಂದಷ್ಟು ಮಾಡ್ತಾ ಬಂದರು.
ರಂಗಾಯಣ ಅವರು.
ಅವರು ಸ್ಕ್ರಿಪ್ಟ್ ಮಾಡೋದ್ರಲ್ಲಿ ಇದ್ದಾದರೂ ನಾನು ಆ್ಯಕ್ಟಿಂಗ್ ಏನೇನು ಬೇಕು ರೆಡಿ ಆಗ್ತಿದ್ದೆ ನಾನು. ಈಗ ಡ್ರಾಮಾ ಆ್ಯಕ್ಟಿಂಗಿಗೂ ಸಿನಿಮಾ ಆ್ಯಕ್ಟಿಂಗಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಞೂ
ನಾನು ಆ್ಯಕ್ಚುಲಿ ರಿಹರ್ಸಲ್ ಮಾಡ್ಬೇಕಾರಲ್ಲ, ಪ್ರಮೋದ್ ಅವ್ರ ಸರ್ ಸ್ಕ್ರಿಪ್ಟ್ ಕೊಡ್ತೀರಲ್ಲ ಮಾಡ್ಬೇಕಾದ್ರೆ ಏನು ಓವರ್ ಎಕ್ಸ್ಪ್ರೆಷನ್ ಆಯಿತು ಅದು. ಡ್ರಾಮಾದಲ್ಲಿ ಸಿನಿಮಾಗೆ ಅಂತಲೇ ಒಂದು ಇದಿರುತ್ತೆ, ಅದಕ್ಕೆ ಮರ್ಜ್ ಆಗ್ಬೇಕು ನೀನು, ಜೆಲ್ ಆಗ್ಬೇಕು ನೀನು ಅಲ್ವಾ ಸಿನಿಮಾದಲ್ಲಿ.
ಓ ಹ್ಞೂ ಹ್ಞೂ ಸೊ ನಿಮ್ಗೆ ರಿಹರ್ಸಲ್ ಮಾಡಿದಿರಿ ಸಿನಿಮಾಗೆ?
ಹೌದು ಖಂಡಿತ ನಾನು ರೆಡಿ ಆಗಿದ್ದೆ ಹಂಗೆ. ಪ್ರತಿಯೊಂದು ಸೀನನ್ನು ನಾನು ಹೆಂಗೆ ನಾನು ಮಾಡಿ ತೋರಿಸ್ಬಿಟ್ಟೆ ಅವರು ಇದು ಮಾಡಿದ್ದು. ಮತ್ತು ನಾನು ಮಾಡ್ತಾ ಮಾಡ್ತಾ ಒಂದಷ್ಟು ಅಡಾಪ್ಟ್ಸ್ ಮಾಡ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಇಲ್ಲ ಈ ಥರ ಮಾಡೋಣ, ಹಿಂಗೆ ಹೋಗೋಣ, ಒಂದಷ್ಟು ಅಡಾಪ್ಟ್ಸ್ ಮಾಡ್ಕೊಂಡು ಫೈನಲ್ ಆಯಿತು.
ಹ್ಞೂ ಹ್ಞೂ
ಬಟ್ ನನಗೆ ಕ್ಲೈಮ್ಯಾಕ್ಸ್ ಹೇಳಿರಲಿಲ್ಲ,
ಹಾಂ
ಕ್ಲೈಮ್ಯಾಕ್ಸ್ ಹೇಳೇ ಇಲ್ಲ ಮದರ್ಮಣ, ನನಗೂ ಗೊತ್ತೇ ಇಲ್ಲ.
ಹೌದಾ?
ಅಲ್ಲಿ ಶನಿವಾರ ಸಂಜೆ ಶೂಟ್ ಮಾಡಿದ್ವಲ್ಲ ಆವಾಗೇ ಗೊತ್ತಾಗಿದ್ದು.
ಓಕೆ, ಬಿಸಿಲೈತಲ್ಲಿ.
ಹ್ಞೂ ಹ್ಞೂ
ಲೈಕ್ ಸ್ಕ್ರಿಪ್ಟ್ ಹೆಂಗೆ ಮಾಡೋಣ ಅಂದರೆ, ಒಂದು ಸ್ವಲ್ಪ ಜರ್ನಿ ತಗೊಳೋಣ, ಒಂದು ಸ್ವಲ್ಪ ಒಳ್ಳೆ ಲವ್ ಸ್ಟೋರಿ ತಗೊಳೋಣ, ಎಮೋಷನ್ ಎಲ್ಲ ಮಿಕ್ಸು. ಪ್ರಮೋದ್ ಸರ್ಗೂ ಡೌಟ್ ಇದು, ಮಗ ಮಾಡ್ತೀಯ ನೀನು ಇಷ್ಟು ಜವಾಬ್ದಾರಿ ಅಲ್ಲ ಸರ್ ಅದು, ನಾವೇನೋ ಸುಮ್ಮನೆ ಏನೋ ಮಾಡಬೇಕು ಅಂತ ಬಂದಿಲ್ಲ, ಏನಾದರೂ ಮಾಡಲೇಬೇಕು ಅಂತ ಬಂದಿರೋದು ಅಂತಂದಾಗ ಪ್ರೆಷರ್ ಇರುತ್ತೆ, ಜವಾಬ್ದಾರಿ ಜೊತೆಗೆ ಭಯ, ಹೆದರಿಕೆ ಎಲ್ಲ ಇರುತ್ತೆ ಒಂದಷ್ಟು.
ಹೌದು,
ಆಮೇಲೆ ನಾನು ಅಲ್ಲಿ ರೆಡಿ ಆಗ್ಬಿಟ್ಟೆ, ಬಟ್ ಬೇಗ ಅವ್ರಿಗೆ ಏನು ಬೇಕು ಅನ್ನೋದನ್ನು ನಾನು ರೆಡಿ ಆಗ್ಬಿಟ್ಟೆ ಸರ್.
ಹ್ಞೂ
ಡ್ಯಾನ್ಸಿಂದ ಇರ್ಬೋದು, ಬಾಡಿ ಲ್ಯಾಂಗ್ವೇಜ್, ಡೈಲಾಗ್ ಡೆಲಿವರಿ ಒಂದಷ್ಟು ನೋಡಿದ್ರಲ್ಲ ಅವರು. ಈ ಕಥೆಯಲ್ಲಿ ನೀವು ನೋಡಿ ಸಿನಿಮಾ ನೋಡ್ತೀರಲ್ಲ, ನಂದು ಕ್ಯಾರೆಕ್ಟರ್ ಏನಿದೆ, ನಾನು ಎಷ್ಟು ಖುಷಿ ಖುಷಿಯಾಗೇ ಇರ್ತೀನಿ ನಾನು, ನಗ್ನಗ್ತಾ ಎಲ್ಲರ ಜೊತೆನೂ ಮಾತಾಡ್ಸ್ಕೊಂಡು ಹೆಂಗಿರ್ತಾರೋ ಆ ಲವಲಿಕವೇನು ಹೆಂಗಿರ್ತಾನೆ ಹುಡುಗ ಹಂಗೆ ಇದ್ದೀನಿ, ಅದೇ ಥರನೇ ಬರ್ದವ್ರ ಕ್ಯಾರೆಕ್ಟರ್.
ಅಲ್ಲ, ಅದಕ್ಕೆ ಪಿಕ್ಚರ್ ದಿಲ್ ಖುಷ್ ಅಂತ ಇಟ್ಟವ್ರೆ.
ಹಾಂ, ಎಲ್ಲ ಖುಷಿಯಾಗಿರ್ಬೇಕು.
ಹಾಂ, ಖುಷಿಯಾಗಿರ್ಲಿ ಅಂತ. ಅದಕ್ಕೆ ಹೀರೋನು ಖುಷಿಯಾಗವ್ರೆ,
ಹೀರೋ ಖುಷಿಯಾಗಿರೋದಕ್ಕೆ ಖುಷಿ ಅಂತ ಹೆಸರು ಇಟ್ಬಿಟ್ಟವ್ರು ಅದ್ರಲ್ಲಿ.
ಖುಷಿ ಖುಷಿಯಾಗೇ ಇರ್ಬೇಕು ನಮಗೆ. ನಾನು ಆ್ಯಕ್ಚುಲಿ
ಹೆಸರೇ ಇಟ್ಬಿಟ್ಟವ್ರೆ.
ಹೆಸರೇ ಖುಷಿ.
ನನ್ನ ಹೆಸರು ಕುಶಾಲು, ಖುಷು, ದಿಲ್ಮಯ, ದಿಲ್
ಹಾಂ, ದಿಲ್ಮಯ. ನಾನು ಇದೇ ಲೈಫಲ್ಲಿ ಫಸ್ಟ್ ಟೈಮ್ ಕೇಳಿರೋದು
ಹೀರೋಯಿನ್ ಕ್ಯಾರೆಕ್ಟರ್.
ಹೌದು ಹೌದು, ನಾನು ಅಷ್ಟೇ.
ದಿಲ್ಮಯ. ಓಕೆ.
ಒಳ್ಳೆ ಹಾಂ
ಈ ಟೈಟ್ಲು ಬಗ್ಗೆ ಹೇಳ್ತೀನಿ ಫಸ್ಟು. ಟೈಟ್ಲಿಗೆ ಸುಮಾರು ಹುಡುಕಾಟ ನಮ್ಮದು.
ಹಾಂ
ಹೆಂಗೆ ಹೋಗೋಣ ಅಂದರೆ, ಈ ಲೈಕ್ ಹೀರೋ ಹೀರೋಯಿನ್ ಮೇಲೆ ಹೆಸ್ರ ಮೇಲೆ ಹೋಗೋಣ, ಈಗ ಲೈಕ್ ಶ್ರಾವಣಿ ಸುಬ್ರಹ್ಮಣ್ಯ ಬಂತಲ್ವಾ, ಈ ಥರ ಹೋಗೋಣ ಅಂತ.
ಹಾಂ ಹಾಂ
ಆಮೇಲೆ ಪ್ರಮೋದ್ ಸರ್ ಹೇಳಿದ್ರು, ಬೇಡ, ಎಂಥ ಹೆಸ್ರಿಗೂ ಒಂದು ಶಾರ್ಟ್ ಮೂವಿ ಇರುತ್ತಲ್ಲ, ರಾಘವೇಂದ್ರ ರಘು ಅಂತೀವಿ ಪ್ರೀತಿಯಿಂದ, ಮಂಜುನಾಥ್ಗೆ ಮಂಜು ಅಂತೀವಿ, ಆ ಥರ ಹುಡುಗಿದು ಇದು ಸಬ್ ನೇಮು ಹುಡುಗನ ಸಬ್ ನೇಮಲ್ಲಿ ಹೋಗೋಣ ಅಂತ.
ಹ್ಞೂ
ಸೊ ಅದಕ್ಕೆ ದಿಲ್ಮಯ ದಿಲ್ ಮಾಡಿದ್ರು, ಕುಶಾಲ್ ಖುಷ್ ಮಾಡಿದ್ರು, ದಿಲ್ ಖುಷ್ ಮಾಡ್ಬಿಟ್ರು.
ಸೂಪರ್. ಅದು ತುಂಬ ಒಳ್ಳೆ ಟೈಟ್ಲ್ ಇದು, ತುಂಬ ಫ್ರೆಶ್ ಆಗಿ ಅನಿಸ್ತಾ ಇದೆ, ದಿಲ್ ಖುಷ್ ಪಾಸಿಟಿವ್ ಆಗಿದೆ.
ಹೌದು ಹೌದು. ಬಟ್ ಎಲ್ಲರೂ ನಮ್ಗೆ ಕೇಳೋದು ಇದು ಸ್ವೀಟ್ ನೇಮ್ ಅಲ್ವಾ, ಸ್ವೀಟ್ ನೇಮ್ ಯಾಕೆ ಇಟ್ಟಿದ್ದೀರಾ ಅಂತ.
ಹಾಂ,
ಫಸ್ಟ್ ಸಿನಿಮಾ ನೋಡಿ ಸರ್, ಕಥೆಯಲ್ಲಿ ಎಲ್ಲ ಇರುತ್ತೆ ಅಲ್ಲಿ.
ಸಿನಿಮಾನೇ ಸ್ವೀಟಾಗಿ.
ಓ, ದಿಲ್ ಖುಷು ದಿಲ್ ಪಾಸ್ ಅಂತ
ಅವ್ರಿಗೆ
ಹಾಂ, ಅಲ್ಲ
ಅನ್ಕೊಂಡ್ಬಿಟ್ಟವ್ರೆ.
ಎಷ್ಟೋ ಜನಕ್ಕೆ.
ಅದೇ ಸ್ವೀಟಾಗಿರುತ್ತೆ, ನಮ್ಮ ಸಿನಿಮಾನು ಅಷ್ಟು ಸ್ವೀಟಾಗಿರುತ್ತೆ. ದಿಲ್ ಖುಷ್.
ಹೌದು, ಸಿನಿಮಾ ನೋಡಿದವರು ದಿಲ್ಲು ಖುಷಿಯಾಗೇ ಹೋಗ್ಬೇಕು ಅಂತಾನೆ ಸಿನಿಮಾ ಮಾಡಿರೋದು.
ವಾವ್, ಸೂಪರ್. ಓಕೆ, ಸೊ ಆ ಥರ ತುಂಬ ಲವಲವಿಕೆಯಿಂದ ಮಾಡಿದ್ರಿ.
ಹೌದು, ಖಂಡಿತ.
ಹ್ಞೂ
ಒಂದಷ್ಟು ಇದಕ್ಕೆ ಜರ್ನಿ ಮುಗೀತು, ಸಿನಿಮಾ ಶೂಟ್ ಆಯಿತು, ಇವಾಗೆಲ್ಲ ಒಂದು ಹಂತಕ್ಕೆ ಬಂದಿದ್ದೀವಿ.
ಹ್ಞೂ
ಈಗ ಸಿನಿಮಾ ಮಾರ್ಚ್ 22 ರಿಲೀಸ್ ಆಗ್ತಾಯಿದೆ. ಇನ್ನೇನೇ ಮಾಡಿದ್ರು ಜನಗಳಿಗೆ ಬಿಟ್ಟಿದ್ದು, ಜನಗಳಿಗೆ ನಾವೆಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತೀವಲ್ಲ, ನಮಗೆ ಸಿನಿಮಾದವ್ರಿಗೆ ದೇವ್ರ ಜನಗಳೇ, ಅವ್ರು ಒಪ್ಪಿದ್ರೆ ದೇವ್ರ ಒಪ್ಪಂಗೆ
ಜನಗಳೇ ದೇವರು, ಜನಗಳೇ ದೇವರು.
ಅಷ್ಟೇ.
ಅಷ್ಟೇ.
Very nice. So ಎಷ್ಟು 2 ವರ್ಷದ ಶ್ರಮ.
2 ವರ್ಷ, 2 ವರ್ಷ, 1.5 ವರ್ಷ ಆಯಿತು.
ಸೂಪರ್.
ನಾವು ಲೊಕೇಶನ್ಸ್ ಅಂತೂ ಅಂದರೆ ಹೌದು, ಲೊಕೇಶನ್ಸ್ಗೂ ಅಷ್ಟೇ ಯಾರು ಹೋಗಿಲ್ಲ ಧರ್ಮಣ,
ಅದು ತುಂಬ ಟೀಸರು ಟ್ರೈಲರಲ್ಲಿ ಎಷ್ಟು ಫ್ರೆಶ್ ಆಗಿ ಕಾಣುತ್ತೆ ಅದೆಲ್ಲ. ಮಲೆನಾಡು.
ಹೌದು, ಹೊಸತನ ಹೊಸತನ ಇದೆ.
ನಾನು ಡೈರೆಕ್ಟರ್ ಇಬ್ಬರೇ. ನಾನು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಬರೆಯೋದು.
ಹಾಂ ಹಾಂ.
ಹಾಂ, ಇದು ನೋಡು ಹೆಂಗಿದೆ, ಈ ಸೀನ್ ನೋಡಿ ಹೆಂಗಿದೆ, ಈ ಡೈಲಾಗ್ ಹೆಂಗಿದೆ.
ಆಮೇಲೆ ಅಲ್ಲಿ ಹೋದ ಕೆಲವೊಂದನ್ನು ಚೇಂಜ್ ಮಾಡ್ತಾನೆ ಲೊಕೇಶನ್ ನೋಡಿ.
ಹೌದು, ನೀವು ಕೆಲವೊಂದು ಲೊಕೇಶನ್ನು ಸೂಪರ್, ಅದನ್ನು ಸೀನ್ ಕರೆಕ್ಟಾಗಿದೆ, ಅದೇನೋ ಅಂತಾರೆ ಗೊತ್ತಾ, ಹೇಳಿ ಮಾಡಿಸಿ ಸೆಟ್ ಆಗ್ದಂಗಿರುತ್ತೆ ಅಂತಾರಲ್ಲ, ಆ ಥರ ನಮಗೆ ಹೇಳಿ ಮಾಡಿಸಿ ಥರ ಇದೆ ಲೊಕೇಶನ್.
Super, very nice.
second half ಅಂತೂ ಆ ಥರ ಲೊಕೇಶನ್ಸು. ಇಬ್ಬರೇ ಹೋಗ್ಬಿಟ್ಟು ಅಲ್ಲೋಗಿ ಕಾರ್ ಅಲ್ಲಿ ಯಾರ್ದೋ ಗೊತ್ತಿರೋರು ಇದ್ರು, ಅವ್ರು ಬೈಕ್ ಇಸ್ಕೊಂಡು ಬೈಕಲ್ಲಿ ಒಂದಷ್ಟು ಎಲ್ಲ ಹಳ್ಳಿಗಳು ತಿರುಗಾಡ್ಬಿಟ್ಟಿದ್ದೀವಿ.
ಹಾಂ,
ಯಾಕಂದರೆ ಆ ಕಡೆ ಲೊಕೇಶನ್ಸ್ ನೀವು ಆಲ್ಮೋಸ್ಟ್ ಭಟ್ರು ತೋರಿಸ್ಬಿಟ್ಟಿದ್ದಾರೆ.
ಹ್ಞೂ ಓ,
ಹೌದು.
ಭಟ್ರಾಗ್ಲಿ, ರವಿ ಸರ್ ಆಗಲಿ, ಎಲ್ಲ ಎಲ್ಲ ಥರ ಸಕ್ಕದಾಗಿ ತೋರಿಸ್ಬಿಟ್ಟಿದ್ದಾರೆ.
ಮುಂಗಾರು ಮಳೆಯಲ್ಲಿ ಡ್ರೋನ್ ಇದೆಲ್ಲ ಜಿಮ್ಮಿ ಎಲ್ಲ ಹಾಕಿ ತೋರಿಸ್ಬಿಟ್ಟವ್ರು.
ಹಾಡುಗಳಲ್ಲಿ
ನಾವು ತೋರಿಸ್ಲೇಬೇಕು. ಶನಿವಾರ ಸಂತೆ, ಸಕಲೇಶ್ಪುರ, ಸೋಮವಾರಪೇಟೆ ಒಂದಷ್ಟು ತಿರುಗಿದೀವಿ, ಒಂದು 5-6 ಸಲ ತಿರುಗಿಬಿಟ್ಟಿದೆ ಸರ್.
ಆ ಎಲ್ಲರೂ ಶೂಟ್ ಮಾಡಿದ್ರು ಕೂಡ ಇಲ್ಲಿ ಈ ಸಿನಿಮಾದಲ್ಲಿ ಆ ಲೊಕೇಶನ್ ಯಾರು ಶೂಟ್ ಮಾಡಿಲ್ಲ.
ಹೌದು,
ಹ್ಞೂ
ಆ ಥರದ ಲೊಕೇಶನ್ಗಳು ಊರುಗಳದೇನೆ
ನಮ್ಮ ಸಾಂಗ್ದು ಅಷ್ಟೇ,
ಹ್ಞೂ
ಶೂಟ್ ಮಾಡಿರೋ ಲೊಕೇಶನ್ಗಳು ಬೇರೆ.
ಕರೆಕ್ಟ್.
ನಮ್ಮ ಸಾಂಗು ಅಷ್ಟೇ, ಯಾರೂ ಮಾಡಿಲ್ಲ ಅನ್ಕೋದು, ಆಲ್ಮೋಸ್ಟ್ ಮಾಡಿಲ್ಲ.
ಹ್ಞೂ ಹ್ಞೂ
ಒಂದು ಕಡೆ ಜನಗಳು ಹೆಂಗೆ ತಗೋತಾರೆ ನಮ್ಮನ್ನ, ಈಗ ಯಾವುದೋ ಒಂದು ಹೊಸಬ್ರು ಸಿನಿಮಾ ಜಸ್ಟ್ ನೋಡಲ್ಲ, ಒಂದು 2-3 ಮಾಡಲಿ ಬಿಡ್ರು, ಫಸ್ಟ್ ಎಲ್ಲ ಟಿವಿಲಿ ನೋಡೋಣ ಅವ್ನು ಏನು ಮಾಡ್ತಾರೆ ಆ ಥರ ಇರುತ್ತೆ.
ಹ್ಞೂ
ಒಬ್ಬೊಬ್ಬರು ಮೈಂಡ್ ಸೆಟ್ ಒಬ್ಬೊಬ್ರದ್ದು ಒಂದೇ ಥರ, ಒಬ್ಬರು ಹೊಸೊಬ್ರು ಸಪೋರ್ಟ್ ಮಾಡೋಕ್ಕೆ ಅಂತಲೇ ಬರ್ತಾರೆ.
ಹೌದು. ಹಾಂ, ಹೊಸಬ್ರು ಏನಾರು ಮಾಡೇ ಮಾಡಿರ್ತಾರೆ ಅಂತ ಬರ್ತಾರೆ ಒಂದಿಷ್ಟು ಜನ ಖಂಡಿತವಾಗ್ಲು.
ಹೌದು,
ಹ್ಞೂ
ಧರ್ಮಣ ಹೇಳ್ತಾ ಇದ್ರು ಅವಾಗ, ಅದೇ ಒಂದು ಮರ ಹೋದ್ಮೇಲೆ ಒಂದು ಬರ್ಬೇಕಲ್ವಾ, ಒಂದು ಅದಕ್ಕೆ ಏನಾರು ಏನೇನು ಬೇಕು ಕೊಟ್ಟರೆ ಅದು ನೆಕ್ಸ್ಟ್ ಬೆಳೆಯುತ್ತೆ, ಅದು ಹೋಗೇ ಹೋಗುತ್ತೆ, ಇಲ್ಲಾಂದ್ರೆ ಎಲ್ಲ ಫ್ಲಾಟ್ ಆಗಿಬಿಡುತ್ತೆ ಅನ್ನೋ ಥರ.
ಹೌದು,
ಕರೆಕ್ಟ್.
ಜನಗಳು ಬಂದು ಪ್ರೋತ್ಸಾಹ ಕೊಟ್ಟರೆ ಖಂಡಿತ ನಾವು ನಮಗೂ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಒಳ್ಳೊಳ್ಳೆ
ಜವಾಬ್ದಾರಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಸಿನಿಮಾ ಕೊಡಲೇಬೇಕು, ಕಾಂಪಿಟೇಷನ್ ಆಗುತ್ತೆ.
ಎಸ್. ಸೊ ಅದು ದಿಲ್ ಖುಷ್.
ಹೌದು, ಇದು ನಮ್ಮ ದಿಲ್ ಖುಷ್ ಕತೆ. Thank you.
S. So ಅಪ್ಪ ಅಮ್ಮ ಹೇಳಿದ್ದೀರಾ ಸಿನಿಮಾ ಆ್ಯಕ್ಟರ್ ಗೊತ್ತಾ ನೀವು ಸಿನಿಮಾ ನಟ ಅಂತ?
ಖಂಡಿತ ಸರ್, ಅವರು ಖುಷಿ ಪಟ್ಟಿದ್ದಾರೆ ಸರ್.
ನೋಡಿದ್ರ ಸಿನಿಮಾ ನೋಡಿದ್ರಾ?
ಅವರು ದಿಲ್ ಖುಷ್,
ಸಿನಿಮಾ ನೋಡಿಲ್ಲ ಅವರು, ಥಿಯೇಟ್ರಲ್ಲೇ ನೋಡಲಿ ಅಂತ ಸಾಂಗ್ಸ್ ಎಲ್ಲ ನೋಡಿದ್ದಾರೆ, ಅವರು ಖುಷಿಯಾಗಿದ್ದಾರೆ.
ಅವರು ದಿಲ್ ಖುಷಿಯಾಗಿದ್ದಾರೆ ಮಗ ಹೇಗಿದೆ. ಹಾಂ, Very nice. So ಬಹುಶಃ ಸಿನಿಮಾ ಆದ್ಮೇಲೆ ಮದುವೆ ಆಗೋ ಅಂತಾರೆ ನಿಮ್ಮ ಮನೇಲಿ.
100%. ಅಲ್ಲ, ಮದುವೆಯಾಗ ಇದುವಾಗ ಏನಿಲ್ಲ, ಸಿನಿಮಾ ಚೆನ್ನಾಗಿ ಆದಮೇಲೆ ಹೆಣ್ಮಕ್ಳೇ ಬರ್ತಾರೆ.
ಹಾಂ ಹಾಂ
ಓ
ಸರ್.
ಸಿನಿಮಾ ಚೆನ್ನಾಗಿ ಆಗಿಲ್ಲ ಅಂದ್ರೆ
ಆಟೋಗ್ರಾಫ್ಗೆ ಸರ್, ಫೋಟೋಗ್ರಾಫ್ ಆಟೋಗ್ರಾಫ್ಗೆ ಸರ್.
ಅದಕ್ಕೂ ಬರ್ತಾರೆ, ಇದಕ್ಕೂ ಮದುವೆಗೂ ಬರ್ತಾರೆ. ಯಾಕೆ ಸರ್ ಬರಬಾರ್ದು? ಒಳ್ಳೆ ಸರಿ ಆಯ್ತಲ್ಲ ನೋಡಿ,
ಅಲ್ವಾ ಸರ್? ಅಷ್ಟೇ ಕರೆಕ್ಟು.
ಈಗ ಸಾರಿ,
ಏನು ಕಮ್ಮಿ ಆಗಿದೆ ಸರ್
ಹೌದು.
ಇವಾಗ
ನಮ್ಮ ಹುಡುಗಂಗೆ?
ಅಲ್ಲ, ಗೊತ್ತಿಲ್ಲ ಸರ್, ಏನು ನಂಗೆ ಗೊತ್ತಿಲ್ಲ ಸರ್.
6.2 ನೋಡಕ್ಕೆ ಎಷ್ಟು ಸುಂದರವಾಗಿದ್ದಾನೆ, ಇನ್ನೇನು ಬೇಕು ಸರ್?
ಈಗ ನಮ್ಗೆ ಮೈಂಡ್ಫುಲ್ ಇರೋದು ಒಂದೇ, ಸಿನಿಮಾ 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 ರಿಲೀಸ್ ಅಷ್ಟೇ.
ನಿಮಗೆ ಗುರು, ಮದುವೆ ಆಗರಿಗಲ್ಲ ನಾನು ಹೇಳ್ತಾರೆ, ಮದುವೆ ಆಗರಿಗೆ.
ಹಂಗ
ಇಲ್ಲ, ಏನಿವೆ ನಮ್ಮ ಧರ್ಮಣ್ಣ ಅವ್ರನ್ನ ಪಾಪ ಸಿನಿಮಾ ಮೂಡಲ್ಲಿ ಡೈವರ್ಟ್ ಮಾಡ್ತಾವ್ರೆ. ನಾವು ವಾಪಸ್ ಸಿನಿಮಾಗೆ ಬಂದು ಸರ್ ಶುಭವಾಗಲಿ ಸರ್, ಆಲ್ the best.
ಹಾಂ, ತುಂಬ thanks sir.
ರಂಗಭೂಮಿಯ ತಯಾರಿ ತಗೊಂಡು ರಂಗಭೂಮಿ ಹಿನ್ನೆಲೆಯಿಂದ ಬಂದು ಸಿನಿಮಾಗೋಸ್ಕರ ತಮ್ಮ ಶಿಕ್ಷಣ ಅದನ್ನೆಲ್ಲವನ್ನು ಬಿಟ್ಟು ಅರ್ನ್ ಮಾಡ್ಬೋದು, ದುಡಿಬೋದಿತ್ತು. ಈಗ ಒಂದು 7-8 ವರ್ಷದಲ್ಲಿ ಎಲ್ಲವನ್ನು ಬಿಟ್ಟು ಸ್ವಿಗ್ಗಿ ಅಮೆಝಾನ್ ಇದೆಲ್ಲ ಡೆಲಿವರಿ ಮಾಡ್ಕೋತಾ, ಕ್ಯಾಬ್ ಡ್ರೈವಿಂಗ್ ಅಥವಾ ಕಾರ್ನ ಸ್ಪೇರ್ ಡ್ರೈವರಾಗಿ ಕೆಲಸ ಮಾಡ್ತಾ ಸಿನಿಮಾಗೋಸ್ಕರ ಸುಮಾರು ಒಂದು 7-8 ವರ್ಷ ಶ್ರಮಪಟ್ಟಿದ್ದಾರೆ ನಮ್ಮ ರಂಜಿತ್ ಅವರು. ಒಳ್ಳೆದಾಗಲಿ Ranjith, all the best.
Thank you.
So ಈ ಮುಗ್ಧತೆ, ಇನ್ನೋಸೆನ್ಸ್ ಹೀಗೆ ಇರಲಿ, ನೀವೆಲ್ಲ ಸಪೋರ್ಟ್ ಮಾಡಿ ಅವ್ರಿಗೆ ಅಂತ ಕೇಳ್ಕೊತೀನಿ. ಮಾರ್ಚ್ 22 ಅವತ್ತು ಸಿನಿಮಾ ಬಿಡುಗಡೆ ಆಗ್ತದೆ ದಿಲ್ ಖುಷ್. ಕರ್ನಾಟಕದಾದ್ಯಂತ ನೀವು ನೋಡಬೇಕು, ಪ್ಲೀಸ್ ನೋಡಬೇಕು. ಯಾಕಂದರೆ ನೀವು ನೋಡಿಲ್ಲ ಅಂದರೆ ದಯಮಾಡಿ ಯೂಟ್ಯೂಬ್ ಹೋಗಿ ಟ್ರೇಲರು, ಟೀಸರು, ಸಾಂಗ್ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಲ್ಲ ಭಾಳ ಫ್ರೆಶಾಗಿ ಕಾಣುತ್ತೆ. ಸಿನಿಮಾ ನೋಡಿ, ಹರಿಸಿ, ಆಶೀರ್ವದಿಸಿ ಅಂತ ನಾನು ಕೇಳ್ಕೊತೀನಿ.